Hello friends, welcome back to my channel. ತುಂಬ ದಿನಗಳ ನಂತರ ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ ಹಬ್ಬ, ಮಗುಗೆ ಹುಷಾರಿರಲಿಲ್ಲ, ಜ್ವರ ಅಂತ ನನಗೆ ಲಾಗ್ಸ್ ಎಲ್ಲ ಎಡಿಟ್ ಮಾಡೋಕ್ಕಾಗಿಲ್ಲ. ಸೊ ಇದು ನಾನು ಈ ಲಾಗ್ನ ಶೇರ್ ಮಾಡ್ತಾ ಇರೋದು ಬುಧವಾರದ ಲಾಗು, ಅಂದರೆ ಶುಕ್ರವಾರ ಹಬ್ಬ ಇತ್ತಲ್ಲ, ಗುರುವಾರದ ಮುಂದಿನ ದಿವಸದ ಅಂದರೆ ವೆಡ್ನೆಸ್ಡೇ ಲಾಗು. ಮಗುಗೆ ಕಣ್ಣು ಇನ್ಫೆಕ್ಷನ್ ಆಗಿಬಿಟ್ಟಿತ್ತು, ಸೊ ಡಸ್ಟ್ ಅಲರ್ಜಿ ಆಗಿತ್ತು. ಸೊ ತುಂಬಾ ಇನ್ಫೆಕ್ಷನ್ ಆಗಿತ್ತು, ರೆಡ್ ಆಗಿಬಿಟ್ಟಿದೆ ಕಣ್ಣು. ಸೊ ಪೇಯ್ನ್ ಅಂತ ಇದ್ದ. ಒಂದು ವಾರದಿಂದ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ವಿ, ಅದು ಕ್ಲಿಯರ್ ಆಗಲಿಲ್ಲ. ಅದಕ್ಕೆ ಈ ಬನಶಂಕರಿಲಿ ಇದೆಯಲ್ಲ ಪ್ರಭಾ ಕ್ಲಿನಿಕ್ಗೆ ಕರ್ಕೊಬಂದಿದ್ದೆ. ನೋಡ್ತಿರ್ಬೋದು ಒಂದು ಕಣ್ಣು ಯಾವ ರೀತಿ ಆಗಿದೆ ಅಂತ, ತುಂಬ ರೆಡ್ ಆಗಿತ್ತು. ಸೊ ನೋಡೋಕ್ಕೆ ಒಂಥರ ಭಯ ಅನಿಸೋದು. ಸೊ ಅದಕ್ಕೆ ತೋರಿಸ್ಕೊಂಡು ಹೋಗೋಣ ಅಂತ ಬಂದೆ. ಇಡೀ ದಿನ ಇಲ್ಲಿ ಪ್ರಭಾ ಕ್ಲಿನಿಕಲ್ಲೇ ಕಳೆದ್ಬಿಟ್ವಿ. ಸಿಕ್ಕಾಪಟ್ಟೆ ನಿಧಾನಕ್ಕೆ ನೋಡ್ತಾರೆ, ಬಟ್ ಚೆನ್ನಾಗಿ ನೋಡ್ತಾರೆ. ಸೊ ಅದಾದ ನಂತರ ನಾನು ಯಾವುದೂ ಲಾಗ್ ಮಾಡಲಿಲ್ಲ, ಮಗು ನೋಡ್ಕೊಳ್ಳೋದೇ ಆಗೋಯ್ತು. ತುಂಬ ಕೆಲಸಗಳಿತ್ತು, ಎಲ್ಲ ಪೆಂಡಿಂಗ್ ಆಗಿಬಿಡ್ತು ಹಬ್ಬದ ಕೆಲಸ. ಇದು ನೆಕ್ಸ್ಟ್ ಡೇ ನೋಡ್ತಿರ್ಬೋದು, ನನ್ನ ದೊಡ್ಡ ಮಗಂದು ಬರ್ತಡೇ ಇತ್ತು, ಅಂದರೆ ಆಗಸ್ಟ್ ಫೋರ್ಟೀನ್ತು. ಸೊ ಅವನು ಕರಾಟೆ ಕ್ಲಾಸಸ್ಗೆ ಹೋಗೋದ್ರಿಂದ ಅಲ್ಲೇ ಒಂದು ಬರ್ತಡೇ ಸೆಲೆಬ್ರೇಷನ್ ಮಕ್ಕಳು ಮಾಡಿದ್ದಾರೆ. ಸೊ ಎಲ್ಲ ಕೆಲಸ ನಾವು ಎಷ್ಟೇ ದಿವಸದಿಂದ ಹಬ್ಬದ ಕೆಲಸ ಮಾಡಿದ್ರೂ ಹಬ್ಬದ ಹಿಂದಿನ ದಿವಸಕ್ಕೆ ಅಂತ ಒಂದಷ್ಟು ಕೆಲಸಗಳಿರ್ತವೆ. ಸೊ ನಂದು ಹಾಗೆಯೇ ಒಂದಷ್ಟು ಕೆಲಸಗಳು ಹಬ್ಬದ ಹಿಂದಿನ ದಿವಸ ಮಾಡ್ಕೊಳ್ಳೋಣ ಒಂದು ಟೂ ಡೇಸಲ್ಲಿ ಅಂತಿದ್ದೆ. ಸೊ ಮಗು ಹುಷಾರು ತಪ್ಪಿದ್ರಿಂದ ಎಲ್ಲ ಕೆಲಸನೂ ಒಂಥರ ಪೆಂಡಿಂಗ್ ಆಗೋಗ್ಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಕೂಡ ಇಂಪಾರ್ಟೆಂಟ್ ಅಲ್ವಾ. ಸೊ ನೋಡ್ತಿರ್ಬೋದು, ಇವತ್ತು ಕೂಡ ಮಗನ ಬರ್ತಡೇ. ಸೊ ಇವನ ಬರ್ತಡೇಗೂ ನಾನು ಎಲ್ಲನೂ ರೆಡಿ ಮಾಡಬೇಕಾಗಿತ್ತು, ಅದ್ರ ಜೊತೆಗೆ ನಾನು ಹಬ್ಬದ ಕೆಲಸಗಳನ್ನ ಮಾಡ್ಕೋಬೇಕಾಗಿತ್ತು. ಸೊ ನಾನು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಇನ್ನೂ ಒಂದು ಕೆಲಸ ಕೂಡ ಬಂತು ಇದ್ರ ಜೊತೆಗೆ. ಸೊ ನನ್ನ ಫ್ರೆಂಡ್ ಆಂಟಿ ಹೋದ ಸರ್ತಿ ಹೇಳಿದ್ನಲ್ಲ, ಒಂದು ಮಾಂಗಲ್ಯ ಸರಾನ ಆರ್ಡ್ರು ಮಾಡಿ ಬಂದಿದ್ವಿ, ಅಂದರೆ ಮಾಡೋಕ್ಕಾಕಿ ಬಂದಿದ್ವಿ ಅಂತ, ಅದನ್ನು ತೊಗೊಂಡು ಬರೋಕ್ಕೆ ಹೋಗೋಣ ಬನ್ನಿ ಅಂತ ಅವ್ರು ಕೂಡ ಕರೆದ್ರು. ಸೊ ಅವತ್ತು ಹೊರಟಿದ್ದು ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಕೊಂಡು ಸಾಯಂಕಾಲನೇ ನಮ್ಮ ಅತ್ತೆ ಮನೆಗೆ ಬಂದಿದ್ದು, ಎಲ್ಲ ಕೆಲಸ ಪೆಂಡಿಂಗ್ ಆಯಿತು. ಸೊ ಇನ್ನು ಇದು ಸಾಯಂಕಾಲ ಮನೇಲಿ ಟ್ಯೂಷನ್ಸು. ಸೊ ನನಗೆ ನಾಲ್ಕು ಗಂಟೆ ಹೊತ್ತಿಗೆ ಏನೇ ಕೆಲಸ ಇದ್ದರೂ ಮುಗಿಸ್ಕೋಬೇಕು, ಟ್ಯೂಷನ್ ಮಕ್ಕಳು ಬಂದುಬಿಡ್ತಾರೆ. ಸೊ ನೋಡ್ತಿರ್ಬೋದು, ಟ್ಯೂಷನ್ ಮಕ್ಕಳು ಜೊತೆ ಟ್ಯೂಷನ್ ಎಲ್ಲ ಮುಗಿದ ನಂತರ ನನ್ನ ದೊಡ್ಡ ಮಗನ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ.
ಏನಕ್ಕೆಲ್ಲ ಬಲೂನ್ ಇಟ್ಕೊಂಡಿರೋದು?
ಮೆತ್ತಗೆ.
ಬರ್ತಡೇ ನಮ್ ಗಗನಡನ್.
ಏಯ್, ಸುಮ್ಮನೆ ಕ್ಲೀನಾಗಿ ಫಸ್ಟಿಂದ ಹೇಳಿ. ಕುತ್ಕೊಳ್ಳಿ.
ಇದು ಯಾರು
ಕೂತ್ಕೊಳ್ರೋ.
ಯಾರು ಸ್ನೋ ಆಗ್ತಾ ಇದ್ದೀರಾ?
ಯಾರು ಇದು ಕೇಕ್ ತೆಗಿಯೋ ಮುಂಚೆನೆ ಹಾಕ್ಬಿಡಿ.
ಸ್ನೋ ಕೇಕ್ಗೆಲ್ಲ ಹೋಗ್ಬಾರ್ದು.
ತೆಗೀರಿ ಪಾಪ ಬಂದು. ನೀವೇ ಹಾಕೊಂಡಿಲ್ಲ, ಮಾಡ್ತಾ ಇದೀನಿ.
ಮಾಡಿಮ್ಮ, ಇನ್ನೂ ರೆಡಿನೇ ಮಾಡಿಲ್ಲ. <laughs>
ಬನ್ನಿ, ಒಬ್ಬೊಬ್ರೆ ಗೆಟಪ್. ಎಲ್ಲಾರು ಕೂತ್ಕೋಬೇಕು, ಒಬ್ಬೊಬ್ರೆ. ಏ ಕೂತ್ಕೊಳ್ಳೋ ನೀನ್ ಯಾಕೋ?
ಏ ಕೂತ್ಕೋ ಕೂತ್ಕೋ ಕೂತ್ಕೋ.
ಒಬ್ಬೊಬ್ರೆ ಕೂತ್ಕೋಪ ರಿಷಾ. ಏಯ್ ಕೂತ್ಕೊಳ್ಳಿ ಎಲ್ಲ.
ಏ ಕೂತ್ಕೋ.
ಏಯ್, ಯಾರು ಎತ್ಕೊಂಡು ಎತ್ಕೊಂಡು ಇವಾಗೆ ಕಣ್ಣು ಹಾಕೋದಕ್ಕೆ
ಬಾ ದಿಶಾ ಬಾ.
ಅಂಕಲ್ ಕೊಡಿ ಇಲ್ಲಿ.
ನೋಡಿ. ಅದೇ ನೀತು
ದುಡಿಯಕ್ಕೆ
ಅಂಕಲ್
ನೀತು ಅಲ್ಲಿ ನೋಡು ಕಣ್ಣಿಗೆ
ಯಾರು ಹಾಕಿದ್ದು?
ಏ ಕಣ್ಣು ಅವ್ನಿಗೆ ಇವಾಗ ಅಂಕಲ್ ಅಂಕಲ್ ಅದು ಕೊಡಿ.
ಇವಾಗೇ ಬೇಡ ಸುಮ್ಮನೆ.
ಹೋಗೋ ತೊಳ್ಕೊ. ಕಣ್ಣು ಬೇಡಮ್ಮ, ಅವ್ನಿಗೆ ಇನ್ಫೆಕ್ಷನ್ ಆಗಿದೆ ಕಣ್ಣು.
ಯಾರಿಗೂ ಬೇಡ.
ನೀ ಯಾರು ಎತ್ಕೊಂತ?
ನೋಡಿದ್ರಲ್ವಾ, ಯಪ್ಪ ಮಕ್ಕಳನ್ನ ಹಿಡಿಯೋದಂತೂ ತುಂಬ ಕಷ್ಟ. ಸೊ ಓದೋಕ್ಕೂ ಅನ್ಸಿದ್ರೆ ಒಂದು ಸ್ವಲ್ಪನೂ ಗಲಾಟೆ ಇಲ್ಲದೆ ಓದ್ಕೋತಾರೆ. ಸೊ ಓದೋದು ಬಿಟ್ಟು ಈ ಥರ ಏನಾದರೂ ಫಂಕ್ಷನ್ಸ್ ಆ ಥರ ಏನಾದರೂ ಪಾರ್ಟಿ ಅಂತ ಮಾಡಿಬಿಟ್ರೆ ಮಕ್ಕಳನ್ನಂತೂ ಹಿಡಿಯೋದು ತುಂಬ ಕಷ್ಟ ಆಗೋಗುತ್ತೆ ನನಗೆ. ಸೊ ಏನೂ ಬೇಜಾರು ಮಾಡ್ಕೊಬೇಡಿ, ನಾನು ರೇಗಾಡಿಲ್ಲ ಅಂದರೆ ಜೋರು ಮಾಡಲಿಲ್ಲ ಅಂದರೆ ಮಾತು ಮಕ್ಕಳು ಮಾತು ಕೇಳಲ್ಲ. ಬಟ್ ತುಂಬಾ ಪ್ರೀತಿ ನನಗೆ ಈ ಮಕ್ಕಳನ್ನ, ನನ್ನ ಮಕ್ಕಳು ಥರನೇ ನಾನು ಈ ಟ್ಯೂಷನ್ ಮಕ್ಕಳನ್ನೆಲ್ಲರನ್ನೂ ಪ್ರೀತಿಸ್ತೀನಿ. ಸೊ ಜಾಮೂನ್ ಮಾಡಿದ್ದೆ, ಸೊ ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಅದೇ ಹೇಳಿದ್ನಲ್ಲ, ಹೊರ್ಗಡೆ ಹೋಗಿದ್ವಿ, ನಾನು ಆಂಟಿ ಜೊತೆ ಹೊರಟ್ಬಿಟ್ಟಿದ್ದೆ, ಜಾಮೂನ್ ಕಲಸಿಟ್ಟಿದ್ದೆ. ಅಷ್ಟೊತ್ತಿಗೆ ಆಂಟಿ ಇನ್ಫಾರ್ಮೇ ಮಾಡಿರಲಿಲ್ಲ ನನಗೆ, ಬಂದುಬಿಟ್ರು. ಸೊ ಅವ್ರ ಜೊತೆ ಹೋಗಿದ್ದೆ. ಬಂದ ಮೇಲೆ ಟ್ಯೂಷನ್ ಮಾಡ್ತಾ ಮಾಡ್ತಾನೆ ಅವರಿಗೆ ವರ್ಕ್ ಕೊಟ್ಟು ಜಾಮೂನ್ ಮಾಡಿ ಒಬ್ಬೊಬ್ಬರಿಗೆ ತಿನ್ನಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ನೀವು, ಮಕ್ಕಳಂತೂ ತುಂಬ ಚೆನ್ನಾಗಿದೆ ಮ್ಯಾಮ್ ಅಂತಿದ್ರು. ಪಾಪ ಅದು ಹೇಗಿತ್ತೋ ಗೊತ್ತಿಲ್ಲ, ಇಮಿಡಿಯೇಟ್ ಮಾಡಿ ಒಂದು ಹತ್ತು ನಿಮಿಷಕ್ಕೆಲ್ಲ ಕೊಟ್ಬಿಟ್ಟು ಅದು ಚೆನ್ನಾಗಿ ನೆಂದ್ರೇ ಚೆನ್ನಾಗಿರುತ್ತೆ ಅಲ್ವಾ. ಬಟ್ ಮಕ್ಕಳು ನನಗೆ ಎಷ್ಟು ಚೆನ್ನಾಗಿದೆ ಅಂದರು, ಖುಷಿ ಆಯಿತು ಮಾಡಿದ್ದಕ್ಕೂ.
ಹಿಂಗ್
ನಾನು ಚರಿ ತಿನ್ನಲ್ಲ, ನನಗೆ ಫಸ್ಟ್.
ಪ್ಲೇಟ್
ಫಸ್ಟ್ ಹಾಂ ತಿನ್ಸ ತಿನ್ಸ ಫಸ್ಟ್ ತಿನ್ಸ ಅಲ್ಲಿ.
ತಗೊಳ್ಳಿ.
ಏ ಫಸ್ಟ್ ತಿನ್ಸ.
ನೋಡ್ದೇನ್ರಿ? ದೊಡ್ಡವ್ರು ಯಾರಮ್ಮ ಮನೇಲಿ?
ಹಾಂ ತಿನ್ಸ.
ಮಾಡೋದ್ ನಾನು.
ಸ್ಮಾಲೆಸ್ಟ್ ಸಿಟಿ ಚೆರಿ
ಮೆತ್ತಗ್ ತಿನ್ಸು, ಮೆತ್ತಗ್ ತಿನ್ಸು.
ಏಯ್ ಏಯ್ ಅವನೇ ನೀತ ನೀ ತಿನ್ಸ ಅವನಿಗೆ ಗಗನಿಗೆ ತಗೋ.
ಚೆರಿ ಬೇಕು ಅಂದ. ತಗೋ
ತಗೊಳ್ಳಿ ಅಂತಿದ್ದು.
ರೀ ದೊಡ್ಡವನಾಗ.
ಏನು ಮಾಡ್ತೀಯಾ?
ಎಷ್ಟು ವರ್ಷ ಅಂತ ಕೇಳಿದ್ರ ಅಣ್ಣಂಗೆ?
ಮೂವತ್ನಾಲ್ಕು.
ಏ ಆರು ತಿಂಗಳು ಅಷ್ಟೇ ಕಣ.
ಎರಡು, ಮೂರು, ನಾಲ್ಕು, ಐದು,
ಏ ಬೇಡ ಚಿನ್ನು,
ಯಾಕೆ ಹಿಂಗ್ ಹೊಡಿತಾ ಇದೀಯ?
ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು.
ಹೋಗ್ಲಿ ಬಿಡ ಖುಷಿಗೆ. ತಗೊಮ್ಮ ಅಣ್ಣ, ಅನ್ನ ತಿನ್ಸು, ಅಣ್ಣ ತಿನ್ಸು, ತಿನ್ಸು ಅವನ್ಗೆ.
ಇಪ್ಪತ್ತೆರಡು ವರ್ಷ.
ಹ್ಞೂ
ಹ್ಮ್ ಪ್ಲೇಟ್ಸ್ ತೊಂಬ, ಕಟ್ ಮಾಡ್ಕೊಡೋಣ ಎಲ್ಲಾರು.
ಹಾಂ ಇವಾಗ ಎಲ್ಲಾರು ಕ್ಲೀನಾಗಿ ಕುತ್ಕೊಬಿಡ್ರೆ ಎಲ್ಲ ಕೊಡ್ತಾರೆ.
ನೋಡಿದ್ರಿ ಅಲ್ವಾ, ಈ ರೀತಿಯಾಗಿ ಅವನನ್ನು ಕಾಲು ಎಳಿತಾ ಬರ್ತಾರೆ. ಸೆಲೆಬ್ರೇಷನ್ ಚೆನ್ನಾಗಾಯಿತು. ಮಕ್ಕಳ ಜೊತೆ ಸೆಲೆಬ್ರೇಷನ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಆದರೆ ಇಷ್ಟು ಮಕ್ಕಳು ನಾವು ಒಬ್ಬೊಬ್ಬರೇ ಹಿಡಿಯೋದಂತೂ ತುಂಬ ಕಷ್ಟ, ಹೇಳಿದ ಮಾತು ಕೇಳಲ್ಲ. ಸೊ ನೋಡ್ತಿರ್ಬೋದು ಅವ್ರಿಗೆ ಬೇಕಾದಂಗೆ ಎಂಜಾಯ್ ಮಾಡ್ತಾಯಿದ್ದಾರೆ. ಸೊ ನಾನು ಅಷ್ಟೇ ಯಾವಾಗೂ ಸ್ಟ್ರಿಕ್ಟಾಗಿರ್ತೀನಿ, ಪಾಠ ಓದಿಸೋದು ಇದೇ ಆಗೋಯ್ತು. ಸೊ ಒಂದು ದಿವಸ ಆದರೂ ಅವ್ರಿಗೆ ಹೇಗೆ ಬೇಕೋ ಆಗಿರಲಿ ಅಂತ ನಾನು ಕೂಡ ಏನೂ ಬೈಯೋದೆಲ್ಲ ಮಾಡಲಿಲ್ಲ. ಅವ್ರ ಪಾಡಿಗೆ ಅವ್ರು ಕೂಡ ಎಂಜಾಯ್ ಮಾಡ್ತಿದ್ರು. ಮತ್ತು ಇನ್ನು ಕೇಕ್ ಜೊತೆಗೆ ಚಿಪ್ಸು ಮತ್ತು ಕೂಲ್ ಡ್ರಿಂಕ್ಸ್ ಕೂಡ ತರಿಸಿದ್ವಿ. ಸೊ ಮಕ್ಕಳು ಕೂಡ ಎಲ್ಲರೂ ಹೆಲ್ಪ್ ಮಾಡಿದರು. ನೋಡ್ತಿರ್ಬೋದು ನೀವು, ಒಬ್ಬೊಬ್ಬರೇ ಒಬ್ಬೊಬ್ಬರು ಪ್ಲೇಟ್ ಇಡೋದು, ಒಬ್ಬರು ಲೋ ಇದು ಕಪ್ಗಳನ್ನ ಅಂದರೆ ಜ್ಯೂಸ್ ಹಾಕೋಕ್ಕೆ ಗ್ಲಾಸ್ ಇಡೋದು, ಇದನ್ನೆಲ್ಲ ಮಾಡ್ತಾಯಿದ್ರು. ಮತ್ತು ನಾನೆಲ್ಲ ಪ್ಲೇಟಿಗೆ ಹಾಕಿಕೊಟ್ರೆ ಅವರೆಲ್ಲರಿಗೂ ಕೊಡ್ತಾಯಿದ್ರು. ತುಂಬಾ ಕೋಪ್ರೇಟಿವ್ ನನ್ನ ಹತ್ರ ಬರುವಂತಹ ಟ್ಯೂಷನ್ ಮಕ್ಕಳು. ಸೊ ನಾವು ಯಾವ ರೀತಿ ಪ್ರೀತಿಯಿಂದ ಮಕ್ಕಳನ್ನ ಟ್ರೀಟ್ ಮಾಡ್ತೀವೋ ಅವರು ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ನಮಗೆ ಬೇಗ ಅಡ್ಜಸ್ಟ್ ಆಗ್ತಾರೆ, ಪ್ರೀತಿಯಿಂದ ನಮ್ಮ ಜೊತೆ ಕೂಡ ಇರ್ತಾರೆ. ಸೊ ನನ್ನ ನನ್ನ ಒಂದು ಥೀಮ್ ಏನಂದರೆ ಪ್ರೀತಿಯಿಂದನೇ ಮಕ್ಕಳಿಗೆ ವಿದ್ಯೆ ಕಲಿಸೋದು. ನಾನು ಒಡೆದು ಬಡ್ದು ಎಲ್ಲ ಮಕ್ಕಳಿಗೆ ವಿದ್ಯೆ ಕಲಿಸಲ್ಲ, ತುಂಬ ಸ್ಟ್ರಿಕ್ಟ್ ಮಾಡಿನೂ ಕೂಡ ಅವ್ರನ್ನ ಇಟ್ಕೊಳ್ಳಲ್ಲ. ನಾನು ನನ್ನ ಮಕ್ಕಳನ್ನ ಯಾವ ರೀತಿ ನಾನು ಟ್ರೀಟ್ ಮಾಡಿ ಪಾಠ ಕಲಿಸ್ತೀನಿ, ಅದೇ ಥರ ಇಲ್ಲಿರೋ ಎಲ್ಲ ಮಕ್ಕಳು ಕೂಡ ನಾನು ಅಷ್ಟೇ ಚೆನ್ನಾಗಿ ನೋಡ್ಕೋತೀನಿ. ಸೊ ಅದೊಂದು ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನು. ಒಂದು ದಿವಸ ಒಂದು ಮಗುಗೇನಾದರೂ ಒಂದು ಏಟು ಹೊಡೆದ್ಬಿಟ್ರೆ ನನಗೆ ಅವತ್ತೆಲ್ಲ ಮನಸ್ಸೇ ಸರಿಗಿರಲ್ಲ. ಬಟ್ ಅದಕ್ಕೆ ನಾನು ಜಾಸ್ತಿ ಹೊಡಿಯೋಕ್ಕೆ ಹೋಗಲ್ಲ ಟ್ಯೂಷನಲ್ಲಿ. ಪಾಠ ಮಾತ್ರ ಕಲಿಸ್ಕೊಡೋ ರೀತಿನ ನಾನು ಕಂಡ್ಕೊಂಡಿದ್ದೀನಿ. ನಾವು ಎಷ್ಟು ಪ್ರೀತಿಯಿಂದ ಮಕ್ಕಳಿಗೆ ಹೇಳ್ಕೊಡೋಕೆ ಹೋಗ್ತೀವೋ ಅಷ್ಟು ಚೆನ್ನಾಗಿ ಮಕ್ಕಳು ಕಲಿತಾವೆ. ಅದೇ ನೀವು ಸ್ಟ್ರಿಕ್ಟ್ ಮಾಡಿ ಹೇಳ್ಕೊಟ್ರೆ ಭಯದಲ್ಲಿ ಕಲಿತಾವೆ ಅಷ್ಟೇ, ಅವು ಮನ್ಸಿಗೆ ಮೈಂಡಿಗೆ ಹೋಗಲ್ಲ, ಅದು ನೆನಪಲ್ಲಿ ಕೂಡ ಇಟ್ಕೊಳ್ಳಲ್ಲ, ತಕ್ಷಣಕ್ಕೆ ಬೈಕೆ ಕಲಿತಾರೆ. ಸೊ ಪ್ರೀತಿಯಿಂದ ನಾವು ಕಲಿಸಿದ್ದು ಯಾವತ್ತೂ ಅವರಿಗೆ ಲ ತುಂಬ ದಿನದವರೆಗೂ ಅದು ಮೆಮೊರಿಲಿ ಉಳ್ಕೊಳ್ಳುತ್ತೆ. ಸೊ ನೀವು ಕೂಡ ಯಾರಾದರೂ ಈ ಟಿಪ್ನ ಬೇಕಾದ್ರೆ ಫಾಲೋ ಮಾಡಿ. ಬೇಕಿದ್ದರೆ ನೀವು ನೋಡಿ, ಗದರಿಸಿ ಬೆದರಿಸಿ ನೀವು ಪಾಠ ಕಲಿಸಿದ್ದು ಅದು ಸ್ವಲ್ಪ ದಿವ್ಸಕ್ಕಷ್ಟೇ ಇರುತ್ತೆ. ಅದೇ ನೀವು ಪ್ರೀತಿಯಿಂದ ಕಾಳಜಿಯಿಂದ ಅವ್ರಿಗೆ ಅವರ ಮೈಂಡ್ಸೆಟ್ ಹೇಗಿದೆ ಅದನ್ನು ಅರ್ಥ ಮಾಡ್ಕೊಂಡು ವಿದ್ಯೆ ಕಲಿಸಿದ್ರೆ ಅವ್ರು ಯಾವಾಗೂ ನೆನ್ಪಿಟ್ಕೊಂಡಿರ್ತಾರೆ. ನೋಡ್ತಿರ್ಬೋದು, ಈ ಫೋಮ್ ಒಂದು ತಂದುಬಿಟ್ಟು ಯಪ್ಪ ಯಾಕನ ತರಿಸಿದ್ವಿ ಅನ್ನಿಸ್ತು. ಒಬ್ಬೊಬ್ಬರು ಮುಖಕ್ಕೆ, ತಲೆಗೆ, ಕಿವಿಗೆ ಯಪ್ಪ ಹೇಗೆಲ್ಲ ಸ್ಪ್ರೇ ಮಾಡ್ತಿದ್ದಾರೆ. ಒಬ್ಬರು ಮಾತು ಕೇಳ್ತಿರ್ಲಿಲ್ಲ. ಇವತ್ತಂತೂ ತುಂಬಾ ಅಧಿಕ ಪ್ರಸಂಗ ಮಾಡಿಬಿಟ್ವು ಮಕ್ಕಳು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಮಕ್ಕಳೆಲ್ಲ ಹೋದ್ಮೇಲೆ ನೀವು ನೋಡ್ತಿರ್ಬೋದು ನೆಕ್ಸ್ಟ್ ಡೇ ಅಂದರೆ ಆಗಸ್ಟ್ ಫಿಫ್ಟೀನ್ತು. ಸಾರಿ, ನಾನು ಆಗಸ್ಟ್ ಫಿಫ್ಟೀನ್ತು ಬರ್ತಡೇ ಅಂತ ಬೈ ಮಿಸ್ಟೇಕ್ ಹೇಳಿದ್ದೀನಿ. ಆಗಸ್ಟ್ ಫೋರ್ಟೀನ್ತು ನನ್ನ ಮಗನ ಬರ್ತಡೇ ಇದ್ದಿದ್ದು. ಸೊ ಬರ್ತಡೇ ಎಲ್ಲ ಮುಗಿಸಿ ಅದೆಲ್ಲ ಎತ್ತಿ ಕ್ಲೀನ್ ಮಾಡಿ ಊಟ ಮಾಡಿ ಮಲಗಿಬಿಟ್ವಿ, ಏನೂ ಮಾಡಲಿಲ್ಲ ನಾನು. ನೆಕ್ಸ್ಟ್ ಡೇಗೆ ನೀವು ನೋಡ್ತಿರ್ಬೋದು, ನಾನು ಇನ್ನೊಂದು ಸ್ವಲ್ಪ ಎಷ್ಟೊಂದು ಕೆಲಸ ಬಾಕಿ ಇದೆ, ಹಬ್ಬದ ಕೆಲಸ ಅನ್ನಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ, ನೋಡ್ಬೋದು ನೀವು. ಈಗ ನೋಡಿ, ಇದು ನಾನು ಬುದ್ಧನ ಸ್ಟ್ಯಾಚು ಹತ್ರ ಇಟ್ಟಿರ್ತೀನಿ. ಇದು ಬ್ಯಾಂಬೂ ಟ್ರೀ ಇದೇನಿರುತ್ತೆ ಬ್ಯಾಂಬೂ ಪ್ಲ್ಯಾಂಟು. ಸೊ ಈ ಪ್ಲ್ಯಾಂಟಿಗೆ ಇಟ್ಟಿದ್ದಂತಹ ಬೌಲ್ಗಳು ಅದೆಷ್ಟು ಕರೆ ಹಿಡ್ದಿತ್ತು, ಸೊ ಎಷ್ಟು ಚೆನ್ನಾಗೀಗ ಕರೆ ಹೋಯ್ತು ಅಂದರೆ ನಾನು ಬಳಸಿದ್ದಿಷ್ಟೇ. ಈ ಡೊಮೆಕ್ಸ್ ಬರುತ್ತಲ್ಲ, ಡೊಮೆಕ್ಸ್ನ ಸ್ವಲ್ಪ ಹಾಕಿಬಿಟ್ಟು ಈ ಒಂದು ಸ್ಟೀಲ್ದು ಬ್ರಷ್ ಬರುತ್ತೆ ನೋಡಿ, ಆ ಸ್ಟೀಲ್ ಬ್ರಷಲ್ಲಿ ಸುಮ್ಮನೆ ನೀವು ಈ ರೀತಿ ತಿಕ್ಬಿಟ್ರೆ ಆಯಿತು. ಒಂದು ಒಂದೇ ಎರಡು ನಿಮಿಷದವರೆಗೂ ತಿಕ್ಬಿಟ್ರೆ ಎಷ್ಟು ಪಳ ಪಳ ಅಂತ ಈ ಗ್ಲಾಸ್ ಐಟಮು ಶೈನ್ ಆಗುತ್ತೆ ಅಂದರೆ, ಹಾರ್ಪಿಕ್ ಅಂತೂ, ಹಾರ್ಪಿಕ್ ಅಥವಾ ಡೊಮೆಕ್ಸ್ ಎರಡೂ ಅಷ್ಟೇ ತುಂಬಾ ಯೂಸ್ಫುಲ್ಲು. ಸೊ ನಾನಿವತ್ತು ಹಾರ್ಪಿಕ್ನ ಯೂಸ್ ಮಾಡ್ಕೊಂಡು ಏನೆಲ್ಲ ಕ್ಲೀನ್ ಮಾಡಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಿರ್ಬೋದು, ಮೊದಲಿಗೆ ನಾನು ಈ ಒಂದು ಬ್ಯಾಂಬೂ ಪ್ಲ್ಯಾಂಟ್ ಇಟ್ಟಿದ್ದಂತಹ ಬೌಲ್ಗಳನ್ನ, ಹೊಸ ಬೌಲು ಈಗಷ್ಟೇ ನಾವು ಶಾಪಿಂದ ತಂದಿದ್ದೀವೇನೋ ಅನ್ಕೋಬೇಕು, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು. ಸೊ ಅದನ್ನು ಕೂಡ ಇದು ಒಂದು ಪೆಂಡಿಂಗ್ ಉಳಿಸಿದ್ದೆ, ಮೊದಲೇ ಮಾಡಿಬಿಟ್ರೆ ಮತ್ತೆ ಕರೆ ಕಟ್ಕೊಳ್ಳುತ್ತೆ, ಧೂಳಾಗುತ್ತೆ ಅಂತ ಇದನ್ನು ಹಬ್ಬದ ಹಿಂದಿನ ದಿವಸ ಮಾಡೋಣ ಅಂತ ಉಳಿಸ್ಕೊಂಡಿದ್ದೆ. ಸೊ ಅದನ್ನು ಇಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಹಾಗೆಯೇ ನಾನು ಬಕೆಟ್ ಆಗಿರ್ಬೋದು, ಜಗ್ ಆಗಿರ್ಬೋದು, ಮತ್ತು ಬಾತ್ರೂಮ್ನ ಎಲ್ಲದನ್ನು ಮ್ಯಾಟ್ಗಳು ಎಲ್ಲನೂ ಹಾರ್ಪಿಕ್ನ ಬಿಸಿ ನೀರಲ್ಲಿ ಸ್ವಲ್ಪ ನೆನೆಸಿಟ್ಟು ಮ್ಯಾಟ್ನ ಕ್ಲೀನ್ ಮಾಡ್ಕೋತೀನಿ. ಹಾರ್ಪಿಕ್ನ ಎಲ್ಲ ಬಕೆಟ್ಗಳಿಗೆಲ್ಲ ಹಾಕಿ ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಆ ಒಂದು ಸ್ಟೀಲ್ ಬ್ರಷಲ್ಲಿ ಉಜ್ಕೊಂಡ್ಬಿಟ್ರೆ ಪಳಪಳ ಅಂತ ಹೊಸ ಬಕೆಟ್ ಥರ ಆಗುತ್ತೆ. ಅದನ್ನು ಎಲ್ಲ ಮಾಡಿಕೊಂಡೆ. ಇನ್ನು ಬೆ ಇದು ಸೋಫಾ ಕವರ್ಸ್ನೆಲ್ಲ ಚೇಂಜ್ ಮಾಡಿ ವಾಶ್ಗೆ ಹಾಕಿ ಒಂದು ಟ್ರಿಪ್ಪೆಲ್ಲ ವಾಶ್ ಮಾಡಿ ಒಣಗಿಸಿ ತೊಗೊಂಬಂದೆ. ನಂತರ ನಾನು ಕೂಡ ಸ್ನಾನ ಮಾಡಿಕೊಂಡು ಬಟ್ಟೆ ಇತ್ತು, ತುಂಬ ಬಟ್ಟೆ ಇತ್ತು. ಸೊ habbada hindina ದಿವಸನೇ ಎಲ್ಲ ಬಟ್ಟೆ ವಾಶ್ ಮಾಡಾಕ್ಬಿಟ್ರೆ ಮೈಲಿಗೆ ಬಟ್ಟೆ ಇಟ್ಕೊಳ್ಳೋ ಅಂಥ ಅವಶ್ಯಕತೆ ಇರಲ್ಲ ಅಂತ ಇರೋ ಬರೋ ಬಟ್ಟೆಗಳನ್ನೆಲ್ಲ ಒಂದು ಮೂರು ಟ್ರಿಪ್ ಆಗೋಷ್ಟು ವಾಷಿಂಗ್ ಮಿಷಿನಲ್ಲಿ ಹಾಕಿ ವಾಶ್ ಮಾಡಿದ್ವಿ, ಒಣಗಾಕ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು.
ಇಷ್ಟೊಂದು ಬಟ್ಟೆ ಇತ್ತು. ಸೊ ಅದನ್ನು ಕೂಡ ಎಲ್ಲ ಬೇಗ ಬೇಗ ಮಾಡಿದೆ. ಇನ್ನು ಹಬ್ಬಕ್ಕೆ ನಾವು ರೇಷನ್ ಐಟಮ್ ಏನೂ ತಂದಿರಲಿಲ್ಲ. ಸೊ ಅದನ್ನು ಕೂಡ ತರಕ್ಕೆ ಹೋಗಬೇಕಿತ್ತು. ಅದ್ರ ಜೊತೆಗೆ ಬ್ಲೌಸ್ ಪೀಸು, ಬಳೆ ಏನೂ ತರಲಿಲ್ಲ. ನನ್ನ ಮಗನಿಗೆ I infection ಆಗಿತ್ತಲ್ಲ, ಹಾಗೆ ಬ್ಯಾಂಗ್ಳೂರ್ಗೆ ಹೋಗಿದ್ದೀನಲ್ಲ, ಸೊ ಅಲ್ಲೇ ತರೋಣ ಜಯನಗರ್ಗೆ ಹೋಗಿ ಅಂತ ಹೋಗಿದ್ದು. ಅವತ್ತು ಇಡೀ ದಿನ ಅಲ್ಲೇ ಹೊರ್ಟೋಗಿದ್ರಿಂದ ಟೈಮೇ ಸಿಕ್ಕಿಲ್ಲ. ನೆಕ್ಸ್ಟ್ ಡೇ ಕೂಡ ಮನೇಲಿರಲಿಲ್ಲ. ಸೊ ಹೀಗಾಗಿ ನಾನು ಏನನ್ನೂ ಈ ವರ್ಷ ಹಬ್ಬಕ್ಕೆ ಮುಂಚೆನೇ ಸಿದ್ಧತೆ ಏನೂ ಮಾಡ್ಕೊಂಡಿರಲಿಲ್ಲ ಅರ್ಶಿನ ಕುಂಕುಮದ ಐಟಮ್ಸ್ನ. ಸೊ ಈಗ ಈ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿಬಿಟ್ಟು ಅಡುಗೆ ಹೊರಡಬೇಕು ಶಾಪಿಂಗ್ಗೆ ಅಂತ. ಸೊ ಎಲ್ಲದನ್ನು ತೊಗೊಂಡು ಬರೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅಂದರೆ ಟೂ ವೀಲರ್ಸು ಇಬ್ಬರು ಒಂದೊಂದು ತೊಗೊಳ್ಳೋ ಅಂದರೆ ಎತ್ಕೊಳ್ಳೋದು. ನಂದೊಂದು ಟೂ ವೀಲರ್ ಇದೆ ಅಲ್ಲ, ನನ್ನ ಟೂ ವೀಲರಲ್ಲಿ ನಾನು ನನ್ನ ಚಿಕ್ಕ ಮಗ, ದೊಡ್ಡ ಮಗ ಮತ್ತು ಹಸ್ಬೆಂಡು ಅವರು ಒಂದೆರಡು ಕಡೆ ತರಕಾರಿ, ಹಣ್ಣು, ಹೂವು ಎಲ್ಲ ಅವ್ರು ತೊಗೊಬರೋದು, ದಿನಸಿ ಮತ್ತು ನಾನು ಬಳೆ, ಬ್ಲೌಸ್ ಪೀಸ್ ಎಲ್ಲ ನಾನು ನನ್ನ ಚಿಕ್ಕ ಮಗ ತೊಗೊಬರೋದು ಅಂತ ಇಬ್ಬರು ನಾವು ಡಿಸೈಡ್ ಮಾಡ್ಕೊಂಡ್ವಿ. ಸೊ ಈಗ ಊಟ ಎಲ್ಲ ರೆಡಿ ಮಾಡಿಬಿಟ್ಟು ಹೋಗ್ಬಿಡೋಣ. ಇನ್ನೂ ಟೈಮ್ ಬಂದು ಒಂದು ಗಂಟೆ ಆಗಿತ್ತು. ನುಗ್ಗೆಕಾಯಿ ಸಾಂಬಾರು ಹಿಂದಿನ ದಿವಸದ್ದು ಉಳಿದಿತ್ತು, ಸೊ ಜಾಸ್ತಿನೇ ಉಳಿದಿತ್ತು. ಬರ್ತಡೇ ಇದ್ದಿದ್ದರಿಂದ ಕೇಕೆಲ್ಲ ತಿಂದ್ಬಿಟ್ಟು ಯಾರೂ ಊಟನೇ ಮಾಡಿರಲಿಲ್ಲ. ಸೊ ಅದನ್ನೇ ಸಾರು ಸಾಕು, ಅದನ್ನೇ ರೈಸ್ ಮಾಡಿಬಿಡು ಅಂದರು. ಸೊ ರೈಸ್ ಒಂದು ಮಾಡಿಟ್ಟು ಹೆಸ್ರು ಕಾಳು ಪಲ್ಯ ಮಾಡಿಟ್ಬಿಟ್ಟಿದ್ದೀನಿ, ಬಂದು ತಿನ್ಕೊಳ್ಳೋಣ. ಈಗ ಫಸ್ಟು ಹೋಗಿ ಐಟಮ್ಸ್ ಎಲ್ಲ ತೊಗೊಂಡು ಬಂದುಬಿಡೋಣ. ಇನ್ನು ಸಾಯಂಕಾಲ ಆಗೋಗ್ಬಿಟ್ರೆ ಫುಲ್ ರಶ್ ಆಗಿಬಿಡುತ್ತೆ, ಅವಾಗ ಏನೂ ತೊಗೊಳಕ್ಕೂ ಆಗಲ್ಲ, ಮತ್ತು ತುಂಬ ಕ್ರೌಡೆಡ್ ಇರುತ್ತೆ, ಬೇಡ ಅಂತ ಈಗ ಹೊರಡ್ತಾ ಇದ್ದೀವಿ. ಸೊ ಬನ್ನಿ ಈಗ ಹೋಗಿ ಏನೇನೆಲ್ಲ ಬೇಕು ಹಬ್ಬಕ್ಕೆ ಅದನ್ನೆಲ್ಲ ಶಾಪ್ ಮಾಡಿ ತೊಗೊಂಬಂದ್ಬಿಡೋಣ. ಅದಕ್ಕೂ ಮುಂಚೆ ಇದು ಅಕ್ಕಪಕ್ಕನೇ ಮನೆ ಇರೋದ್ರಿಂದ ಸ್ಕ್ರೀನ್ಸ್ ಎಲ್ಲ ತೆಗೆದ್ಬಿಟ್ಟಿದ್ನಲ್ಲ, ಸೊ ತುಂಬ ಅನ್ಕಂಫರ್ಟಬಲ್ ಅನಿಸ್ತಿತ್ತು. ಸ್ಕ್ರೀನ್ಸ್ನೆಲ್ಲ ಹಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಸ್ಕ್ರೀನ್ ಹಾಕ್ತಾಯಿದ್ದೀನಿ. ಇದನ್ನು ಮೀಶೋದಲ್ಲಿ ತರಿಸಿದ್ದು, ಯಪ್ಪ ನಾನು ನೋಡೇ ಇರಲಿಲ್ಲ. ಸೊ ನೋಡಿ ಎಷ್ಟು ತೆಳ್ಳಗಿದೆ, ಸ್ವಲ್ಪ ಕಾಸ್ಟ್ಲಿನೇ ತರಿಸಿದ್ದೀನಿ, ಒಂದು ಫೋರ್ ಫಿಫ್ಟಿ ಏನೋ ಆಗಿದೆ ಇದಕ್ಕೆ. ನಾನು ಓಪನ್ ಮಾಡಿರಲಿಲ್ಲ, ಸೊ ಚೆನ್ನಾಗಿರೋದೇ ತರಿಸಿದ್ದೀನಲ್ವ ಅಂತ ಸುಮ್ಮನಿದ್ಬಿಟ್ಟೆ. ಸೊ ಯಾರೋ ನನಗೆ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು, ಬ್ಲೂ ಕಲರ್ ಅಂದರೆ ಬ್ಲೂ ಕಲರ್ನ ಸ್ಕ್ರೀನನ್ನು ನಾವು ಲಿವಿಂಗ್ ರೂಮಲ್ಲಿ ಹಾಕಬೇಕು, ತುಂಬಾ ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ, ತುಂಬ ಒಳ್ಳೆಯದು ಅಂತ ಹೇಳಿದರು. ಸೊ ಮನೆಯಲ್ಲಿ ಚೆನ್ನಾಗಿರೋ ಸ್ಕ್ರೀನ್ ಇದ್ದರೂ ಕೂಡ ನಾನು ಬ್ಲೂ ಕಲರ್ ಬೇಕು ಅಂತ ತರಿಸಿದ್ದೆ. ಹಸ್ಬೆಂಡ್ ಇರಲಿ ಬಿಡು ಪರವಾಗಿಲ್ಲ, ಹಾಲಲ್ಲೇ ಅಲ್ವಾ ಏನಾಗಲ್ಲ, ಸ್ವಲ್ಪ ಗ ಬೆಳಕು ಚೆನ್ನಾಗಿ ಬರುತ್ತೆ ಅಂದರು. ವಾಪಸ್ ಏನು ಮಾಡೋಕ್ಕೆ ಹೋಗ್ಬೇಡ, ಹಬ್ಬದ ಟೈಮ್ ಬಂದಿದೆ ಅಂದರು. ಸೊ ಇನ್ನು ಬ್ರೆಡ್ ಬೆಡ್ ಸ್ಪ್ರೆಡ್ಸ್ನೆಲ್ಲ ಚೇಂಜ್ ಮಾಡೋಕ್ಕೆ ಅಂತ ಎಲ್ಲ ತೆಗ್ದಾಕಿದ್ದೀನಿ. ಸೊ ಹಾಗೆ ನೀವು ನೋಡ್ತಿರ್ಬೋದು ವಿಂಡೋ ಸ್ಕ್ರೀನನ್ನು ಈ ರೀತಿ, ಅಂದರೆ ಎರಡು ಸ್ಕ್ರೀನ್ ಇರುತ್ತಲ್ಲ, ಈ ರೀತಿ ಎರಡು ಹುಕ್ಕನ್ನ ಜಾಯಿನ್ ಮಾಡಿ ಹಾಕೋದ್ರಿಂದ ಸೆಂಟ್ರಿಗೆ ನಮಗೆ ಹೋಲ್ ಬರಲ್ಲ. ಸೊ ನಿಮಗೆ ಅಕ್ಕಪಕ್ಕನೇ ಮನೆ ಇದೆ ಅಂತಂದರೆ ಸೊ ಗಾಳಿಗೆ ಅದು ಹೋಲ್ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಎರಡು ಜಾಯಿನ್ ಹಾಕಿ ಮಾಡಿ ಹಾಕಿಬಿಟ್ರೆ ಅದು ನೀಟಾಗಿ ಕೂತ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಅಲ್ಲಿ ಹೋಲ್ ಅನ್ನೋದು ಬರಲ್ಲ. ಸೊ ಆ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನಮ್ಮ ವಿಂಡೋಸ್ಗೆ ಸ್ಕ್ರೀನು. ನೋಡ್ತಿರ್ಬೋದು ಬೆಡ್ ಸ್ಪ್ರೆಡ್ಗಳನ್ನೂ ಕೂಡ ಅಷ್ಟೇ ಈಗ ಎಲ್ಲ ಚೇಂಜ್ ಮಾಡ್ತಾಯಿದ್ದೀನಿ. ನಾನು ಈ ಕಡೆ ಬ್ರೆಡ್ ಬೆಡ್ ಸ್ಪ್ರೆಡ್ಗಳನ್ನೆಲ್ಲ ಹಾಕೋಷ್ಟೊತ್ತಿಗೆ ನನ್ನ ಇಬ್ಬರು ಮಕ್ಕಳು ಸೇರಿ ಪಿಲ್ಲೋ ಕವರ್ಸ್ನೆಲ್ಲ ಅವ್ರು ಹಾಕ್ಬಿಡ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಕೆಲಸನ ಶೇರ್ ಮಾಡಿಕೊಂಡು ಮಾಡೋದ್ರಿಂದ ಒಬ್ಬರಿಗೆ ಹೊರೆನೂ ಅನಿಸಲ್ಲ, ಮತ್ತು ಎಲ್ಲ ಕೆಲಸಗಳು ಬೇಗ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಅವರು ಅಲ್ಲಿ ಮಾಡ್ತಿರೋ, ನಾನು ಇಲ್ಲೆಲ್ಲ ಬೆಡ್ ಸ್ಪ್ರೆಡ್ಗಳನ್ನ ಹಾಕ್ತಾಯಿದ್ದೀನಿ.
ಇನ್ನು ಮೊಳಕೆ ಹುಳ್ಳಿಕಾಳು ಕೂಡ ಕಟ್ಟಿಟ್ಟಿದ್ದೆ, ಮೊಳಕೆ ಚೆನ್ನಾಗಿ ಬಂದಿತ್ತು. ಸೊ ಹೆಸ್ರು ಕಾಳು ಪಲ್ಯನೂ ಮಾಡಿದ್ದೆ. ಬಟ್ ಈ ಮೊಳಕೆ ಕಾಳನ್ನ ಬಿಟ್ಟರೆ ಹಾಗೆ ಇದ್ಬಿಡುತ್ತೆ, ಮತ್ತು ಇನ್ನು ಹಬ್ಬ ಆಗೋವರೆಗೂ ಇದನ್ನು ಮಾಡೋಕ್ಕಾಗಲ್ಲ ಅಂತೇಳಿ ಅದೊಂದು ಸ್ವಲ್ಪ ಪಲ್ಯ ಮಾಡಿಬಿಡೋಣ ಅಂತ ಅದನ್ನು ಇಡ್ತಾಯಿದ್ದೀನಿ. ಇನ್ನೊಂದು ಐದು ನಿಮಿಷ ಆಗುತ್ತೆ ರೆಡಿ ಆಗೋಕ್ಕೆ ಅಂತ ಹೇಳಿದ್ರು ಹಸ್ಬೆಂಡು. ಸರಿ, ಅಷ್ಟೊತ್ತಿಗೆ ಇದನ್ನು ಕೂಗ್ಸಿಟ್ಬಿಟ್ಟು ಹೋಗ್ಬಿಡೋಣ, ಬಂದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಕಾಳುಗಳನ್ನೆಲ್ಲ ತಿನ್ನೋದ್ರಿಂದ ನಮಗೆ ಚೆನ್ನಾಗಿ ಪ್ರೋಟೀನ್ ಸಿಗುತ್ತೆ. ಸೊ ನಾವಂತೂ ವಾರದಲ್ಲಿ ಒಂದು ನಾಲ್ಕೈದು ದಿವಸದ ಆದ್ರೂ ಕಟ್ಟಿರುವ ಮೊಳಕೆ ಕಟ್ಟಿರೋ ಕಾಳುಗಳನ್ನ ತಿಂದೇ ತಿಂತೀವಿ, ಮಕ್ಳಿಗೆ ಕೊಡ್ತೀನಿ ನಾನು. ಸೊ ಇದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾವು ಟೋಟಲ್ ಫ್ರೆಶ್ಗೆ ಹೋದ್ವಿ. ಸೊ ಏನೆಲ್ಲ ಬೇಕು ಅಂತ ನನ್ನ ಮಗನ ಕೈಲಿ ನಾನು ಕೆಲಸ ಮಾಡ್ತಾ ಮಾಡ್ತಾ ಬರ್ಸಿದ್ದೆ, ಅಂದರೆ ಚೀಟಿ ಬರ್ಸಿದ್ದೆ. ಅದು ಸ್ಲಿಪ್ನ ಇಟ್ಕೊಂಡು ಈಗ ಏನೇನೆಲ್ಲ ಬೇಕು ಅಂತ ಬೇಗ ಬೇಗ ಸ್ವಲ್ಪನೇ ಟೈಮ್ ಇದೆ ಅಂತ ಹಸ್ಬೆಂಡ್ ಹೇಳಿದರು. ಸೊ ಅವರಿಬ್ಬರು ಒಂದು ಕಡೆ ಹೋಗಿದ್ದಾರೆ, ನಾವು ಇಲ್ಲಿ ಬಂದಿದ್ದೀವಿ. ಸೊ ಅಲ್ಲಿ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡು ತರಕಾರಿ ಎಲ್ಲ ಮನೇಲಿ ಇಟ್ಟು ಬರ್ತೀನಿ ಅಂತ ಎಲ್ಲನೂ ಎತ್ಕೊಂಡು ಮತ್ತೆ ಓಡಾಡೋದು ಬೇಡ ಅಂತ ಹೋದರು. ಸೊ ನಾನು ದೊಡ್ಡ ಮಗನಿಲ್ಲೇ ಡ್ರಾಪ್ ಮಾಡೋದ್ರು. ಈಗ ಮೂರು ಜನ ಸೇರಿ ಏನೇನೆಲ್ಲ ಬೇಕು ಅದನ್ನು ಶಾಪ್ ಮಾಡ್ತಾಯಿದ್ದೀವಿ. ಏನು ಹಬ್ಬಕ್ಕೆ ಏನು ಬೇಕು ಅದನ್ನಷ್ಟೇ ಮಾತ್ರ ತೊಗೊಂಡೋಗೋಣ ಸಾಕು, ಜಾಸ್ತಿ ಬೇಡ, ಮತ್ತು ದುಡ್ಡು ಖರ್ಚು ಆಗುತ್ತೆ, ಅದ್ರ ಜೊತೆಗೆ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಅಂತ ಹೇಳಿದ್ರೆ ನನ್ನ ಮಕ್ಕಳು ಕೇಳ್ತಾರಾ, ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ <laughs> ನೋಡ್ತಾಯಿದ್ರು. ನಾನು ಕೆಳಗಡೆ ದಿನಸಿ ಅದೇನೇನು ಬೇಕೋ ಅದನ್ನು ನೋಡ್ತಿದ್ದೆ. ಹಾಗೆಯೇ ಒಂದು ದೀಪದ ಅಂದರೆ ದೀಪದ ಟಿನ್ ಏನಿರುತ್ತೆ ಅದು ಲೀಕ್ ಆಗ್ತಾಯಿತ್ತು ತುಂಬಾ ನನ್ನ ದೇವ್ರ ಮನೇಲಿ. ಸೊ ಅದು ಬೇಕು ಅಂತ ನಾನು ತೊಗೊಳಕ್ಕೆ ಬಂದಿದ್ದೆ, ನೋಡ್ತಾ ಇರ್ಬೋದು. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ವಿ. ನಾವು ಹೆಣ್ಮಕ್ಳು ಸುಮ್ಮನೆ ನಾ ಏನೋ ತೊಗೋಬೇಕು ಅಂತ ಹೋಗ್ತೀವಿ, ಅದು ಏನೋ ತೊಗೊಂಡು ಬರ್ತೀವಿ. ಸೊ ನಾನು ಹಾಗೇನೆ. ಸೊ ಇದೆಲ್ಲ ಪ್ಲ್ಯಾನೇ ಇರಲಿಲ್ಲ ಇದೆಲ್ಲ ತೊಗೋಬೇಕು ಅಂತ. ಕ್ಲಿಪ್ಸು ಮನೇಲಿ ಇರಲಿಲ್ಲ, ಬಟ್ ಅದೆಲ್ಲ ಏನೂ ಲಿಸ್ಟಲ್ಲಿ ಇರಲಿಲ್ಲ. ಕ್ಲಿಪ್ಸ್ ಇಲ್ವಲ್ಲ ತಡಿ ಅದೊಂದು ತೊಗೊಂಡ್ಬಿಡೋಣ, ಹೆಣ್ಮಕ್ಳಿಗೆ ಕಣ್ಣಿಗೆ ಏನಾದ್ರು ಕಾಣಿಸ್ಬಿಟ್ರೆ ಸೊ ಹೌದಲ್ವಾ ಇದು ಬೇಕಲ್ವಾ ಅದು ಬೇಕಲ್ವಾ ಅಂತೆಲ್ಲ ತೊಗೊಂಡು ಒಂದಕ್ಕೆರಡು ಬಿಲ್ ಮಾಡಿನೇ ಬರೋದು ನಾವು. ಸೊ ಆದ್ರೂ ತುಂಬಾ ಹಿಡಿತದಲ್ಲೇ ಸ್ವಲ್ಪ ಎಲ್ಲನೂ ಶಾಪ್ ಮಾಡ್ತಾಯಿದ್ದೆ ನಾನಂತೂ. ಯಾಕೆಂದರೆ ಹಬ್ಬ ಅಂದರೆ ಸುಮ್ಮನೆ ಆಗಲ್ಲ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬಾ ಖರ್ಚುಗಳು ವೆಚ್ಚಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ನೀವು ಏನಂತೀರ, ನಿಮಗೂ ಹೀಗೆ ಆಗುತ್ತಾ? ಸೊ ಅದಕ್ಕೇ ಎಷ್ಟು ಬೇಕೋ ಅಷ್ಟು ತೊಗೋತಾ ಇದ್ದೀನಿ. ಹಾಗೆ ಒಂದು ಮ್ಯಾಟ್ ಕೂಡ ಬೇಕಾಗಿತ್ತು, ಗ್ರೀನ್ ಕಲರ್ದು ಮನೆ ಮುಂದೆಗಡೆ ಹಾಕುವಂತಹ ಮ್ಯಾಟು, ಅದು ಕೂಡ ನೋಡ್ತಾ ಇದ್ದೆ ನಾನು. ಸೊ ಅದನ್ನು ಕೂಡ ತೊಗೊಂಡು ಈಗ ಕೆಳಗಡೆ ಹೋಗಿ ಬಿಲ್ಲಿಂಗ್ ಮಾಡ್ಸೋಣ ಬನ್ನಿ. ನಾವು ಅಂದ್ಕೊಂಡ್ವಿ ಒಂದು ಎರಡು ಸಾವಿರದಷ್ಟು ಅಷ್ಟೇ ಶಾಪಿಂಗ್ ಮಾಡೋದು ಅಂತ. ನಾವು ಏನು ಅನ್ಕೋತೀವಿ ಅದು ಡಬಲೇ ಆಗೋದು ಅಲ್ವಾ? ಸೊ ಅಂದಾಜಿಗಿಂತ ಒಂದು ಸ್ವಲ್ಪ ಜಾಸ್ತಿನೇ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಬೇಕಾಗಿರೋ ಐಟಮೇ ಇತ್ತು, ಅದನ್ನೆಲ್ಲ ನಾವು ತೊಗೊಂಡ್ವಿ. ಜೊತೆಗೆ ಇಲ್ಲಿ ನೋಡ್ತಿರ್ಬೋದು, ಮನೆಗೆ ಬಂದು ಹಸ್ಬೆಂಡ್ ಇಲ್ಲೆಲ್ಲ ಇಟ್ಟೋಗಿದ್ದಾರೆ ತರಕಾರಿ ಮತ್ತು ಈ ತೆಂಗಿನಕಾಯಿ, ಕುಂಕುಮ ಕೊಡೋಕ್ಕೆ ತೆಂಗಿನಕಾಯಿ, ವಾಷಿಂಗ್ ಮಿಷಿನ್ ಪೌಡರ್ ಕೂಡ ಇದೇ ಟೈಮಿಗೆ ಖಾಲಿಯಾಗಿತ್ತು ಅದು. ಹಾಗೆಯೇ ಇನ್ನೂ ಮನೆಗೆ ಏನೇನು ಬೇಕು ದಿನಸಿ ಅದೆಲ್ಲನೂ ತೊಗೊಂಡು ಬಂದ್ವಿ. ಇನ್ನು ನೋಡ್ತಿರ್ಬೋದು ಈ ಫ್ಲವರ್ಗಳು, ಅಂದರೆ ಸೈಡ್ಗೆ ಇಡುವಂಥ ಶೋ ಫ್ಲವರ್ಸು ಅದನ್ನು ಕೂಡ ಎಲ್ಲ ತಂದಿದ್ದರು. ಸೊ ಅದನ್ನೆಲ್ಲ ಬಕೆಟಲ್ಲಿ ನೀರನ್ನ ತುಂಬಿಸಿ, ಒಣಗಬಾರ್ದಲ್ವ, ಇನ್ನು ನಾಳೆ ಬೆಳಗ್ಗೆವರೆಗೂ ಫ್ರೆಶ್ ಆಗಿರಲಿ ಅಂತ ನೀರನ್ನ ಹಾಕಿ ಬಕೆಟಲ್ಲಿ ಕೂಡ ಹಾಕಿ ಇಡ್ತಾಯಿದ್ದೀನಿ. ಅದಾದ ನಂತರ ಊಟ ಎಲ್ಲ ಮುಗಿಸ್ಕೊಂಡು ನಂತರ ನಾನು ದೇವ್ರ ಮನೇಲಿ ಪೂಜೆ ಮಾಡಿಬಿಡೋಣ. ತಲೆ ಸ್ನಾನ ಮಾಡ್ಕೊಂಡಿದ್ದೆ. ತಲೆ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಊಟ ಎಲ್ಲ ಆದಮೇಲೆ ಇದು ಕೆಲಸನ ಮಾಡ್ತಾ ಇರೋದು ನಾನು. ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ದಿದ್ದರಿಂದ ಮಡಿಯಾಗೆ ಇರೋದ್ರಿಂದ ನಾಳೆ ಬೆಳಗ್ಗೆನೇ ಎಲ್ಲ ಮಾಡ್ತೀನಿ ಅಂತಂದರೆ ಆಗೋದಿಲ್ಲ. ಸೊ ಇನ್ನೂ ನಾನು ಬೆಳ್ಳಿ ಪಾತ್ರೆ ಅಂದರೆ ಪೂಜೆಗಿಡೋಂಥ ಸಾಮಾನುಗಳು ಅದನ್ನು ಕೂಡ ಕ್ಲೀನ್ ಮಾಡಿ ಇಟ್ಟಿರಲಿಲ್ಲ. ಮನಸ್ಸಲ್ಲಿ ಎಷ್ಟೊಂದು ವಿಷಯಗಳು ಓಡ್ತಾಯಿತ್ತು, ಏನೆಲ್ಲ ಅರೇಂಜ್ ಮಾಡ್ಕೋಬೇಕು ನಾನು ಇನ್ನೂ ಅಂತ. ಸೊ ನೆನೆಸ್ಕೊಂಡ್ರೇ ಭಯ ಆಗ್ತಿತ್ತು. ಒಬ್ಬೊಬ್ಬರೇ ಅಲ್ವಾ, ಒಬ್ಬೊಬ್ಬರು ಹೆಣ್ಮಕ್ಳು ಇರೋ ಮನೇಲಿ ತುಂಬಾ ಕಷ್ಟ, ಎಲ್ಲನೂ ಒಬ್ಬರಿಗೆ ಬೀಳುತ್ತೆ. ಇನ್ನು ಗಂಡು ಮಕ್ಕಳಿಗೆ ಇದೆಲ್ಲ ಏನೂ ಗೊತ್ತಾಗಲ್ಲ. ಸೊ ನೋಡ್ತಿರ್ಬೋದು, ನಾನು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡೆ. ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಪೂಜೆ ಕೂಡ ನಾನು ಇವತ್ತಿನ ದಿವಸನೇ ಅಂದರೆ ಗುರುವಾರದ ಸಾಯಂಕಾಲನೇ ಮಾಡ್ಕೊಂಡ್ಬಿಟ್ಟೆ. ನೋಡ್ ಅದಾದಮೇಲೆ ಇದು ದೇವ್ರಿಗೆ ಲಕ್ಷ್ಮಿಗೆ ಏನೇನೆಲ್ಲ ಯೂಸ್ ಮಾಡ್ತೀವಲ್ಲ ಅದನ್ನು ಲಾಸ್ಟ್ ಇಯರ್ ಯೂಸ್ ಮಾಡಿರುವಂತಹದ್ದು ಎಲ್ಲದನ್ನು ನಾನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ನೀಟಾಗಿ ಪ್ರಿಸರ್ವ್ ಮಾಡಿ ಎತ್ತಿಟ್ಟಿರ್ತೀನಿ. ಇನ್ನು ನೆಕ್ಸ್ಟ್ ಇಯರೇ ಇದನ್ನು ತೆಗೆಯೋದು. ಸೊ ಈ ವರ್ಷ ಅದಕ್ಕೆ ನನಗೆ ಏನೂ ಶಾಪಿಂಗ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಲಾಸ್ಟ್ ಇಯರ್ ತೊಗೊಂಡು ಬಂದಿದ್ದು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ನೀಟಾಗಿ ಎತ್ತಿಟ್ಬಿಟ್ರೆ ನೆಕ್ಸ್ಟ್ ಹಬ್ಬಕ್ಕೆ ನೀವು ತೊಗೊಂಡು ಆರಾಮಾಗಿ ಮಾಡ್ಕೋದು. ಮತ್ತು ಅಲ್ಲಿಟ್ಟಿದ್ದೀನಿ ಇಲ್ಲಿಟ್ಟಿದ್ದೀನಿ ಅಂತ ನಿಮಗೆ ಹುಡ್ಕೋ ಅವಶ್ಯಕತೆ ಇರಲ್ಲ. ಒಂದೇ ಕಡೆ ಎಲ್ಲ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಒಂದು ಬ್ಯಾಗಲ್ಲಿ ಹಾಕಿ ಇಟ್ಬಿಡೋದ್ರಿಂದ ಅದನ್ನು ಮಾತ್ರ ತೆಕ್ಕೊಂಡ್ರೆ ಆಯಿತು, ನಂಗೆ ತುಂಬಾ ಟೈಮ್ ಸೇವ್ ಆಗುತ್ತೆ. ಈ ರೀತಿ ನಾನು ಎತ್ತಿಟ್ಕೊಳ್ಳೋದ್ರಿಂದ. ಇನ್ನು ಇದನ್ನು ಈ ಬ್ಯಾಗಲ್ಲಿ ನಾನು ಬೆಳ್ಳಿ ಸಾಮಾನನ್ನ ಹಾಕಿಟ್ಟಿದ್ದೀನಿ. ನೋಡ್ತಿರ್ಬೋದು ನೀವು ನಾನು ಯಾವ ರೀತಿ ಬೆಳ್ಳಿ ಸಾಮಾನನ್ನ ಪ್ರಿಸರ್ವ್ ಮಾಡಿದ್ದೀನಿ ಅಂತ. ಈ ರೀತಿ ಮಾಡೋದ್ರಿಂದ ಅಂದರೆ ನ್ಯೂಸ್ ಪೇಪರ್ನ ಸುತ್ತಿ ಎತ್ತಿಡೋದ್ರಿಂದ ಬೆಳ್ಳಿ ಸಾಮಾನು ಕಪ್ಪಾಗಲ್ಲ. ನೀವು ಯಾವ ರೀತಿ ವಾಶ್ ಮಾಡಿ ಎತ್ತಿಟ್ಟಿರ್ತೀರ ಅದೇ ರೀತಿ ಇರುತ್ತೆ ಶೈನಿಂಗು. ಇದಕ್ಕೆ ವಿಭೂತಿನ ಹಚ್ಬಿಟ್ಟು ವಾಶೆಲ್ಲ ಆದಮೇಲೆ ವಿಭೂತಿನ ಒಂದು ಸ್ವಲ್ಪ ಸವರಿ ಮತ್ತು ಈ ನ್ಯೂಸ್ ಪೇಪರಲ್ಲಿ ಸುತ್ತಿ ಎತ್ತಿಟ್ಬಿಟ್ರೆ ಪಳಪಳ ಅಂತ ಹಾಗೆ ಇರುತ್ತೆ. ಇನ್ನು ಇದನ್ನು ನಾವು ಒಂದು ಸ್ವಲ್ಪನೇ ನೀರನ್ನು ಮತ್ತು ಸವಿನ ಏನಾದರೂ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಬಿಟ್ರೆ ಚೆನ್ನಾಗಾಗುತ್ತೆ. ಸೊ ಈಗ ಇದನ್ನೆಲ್ಲ ನ್ಯೂಸ್ ಪೇಪರ್ನೆಲ್ಲ ತೆಗೆದ್ಬಿಟ್ಟು ಬನ್ನಿ ಇದನ್ನು ವಾಶ್ ಮಾಡ್ಕೊಂಡು ಬಂದುಬಿಡೋಣ. ಬನ್ನಿ ನಾನು ಯಾವ ರೀತಿ ಬೆಳ್ಳಿ ಐಟಮ್ನ ಕ್ಲೀನ್ ಮಾಡ್ಕೋತೀನಿ ಮತ್ತು ಈಗಷ್ಟೇ ನೀವು ಶಾಪಿಂದ ಹೊಸ್ದಾಗಿ ತೊಗೊಂಬಂದಿದ್ದೀರಾ ಬೆಳ್ಳಿ ಸಾಮಾನು ಅಂತ ಎಷ್ಟೋ ಜನ ಕೇಳಿ ಕೂಡ ಇದ್ದಾರೆ ನನ್ನ. ನಾನು ಬಳಸೋದು ಈ ರೂಪೇರಿ ಅನ್ನೋ ಒಂದು ಲಿಕ್ವಿಡು, ಸಿಲ್ವರ್ ಪಾಲಿಶಿಂಗ್ ಲಿಕ್ವಿಡು. ಇದು ಒಂದು ಹಂಡ್ರೆಡ್ ಆ್ಯಂಡ್ ತರ್ಟಿ ರುಪೀಸ್ ಏನೋ ಆಗುತ್ತೆ. ಇದು ಎಲ್ಲ ಶಾಪ್ಗಳಲ್ಲಿ ಸಿಗುತ್ತೆ. ಇದು ಜಯನಗರಲ್ಲಿ ಸಿಗುತ್ತೆ, ಚೆನ್ನಾಗಿ ಕಾಂಪ್ಲೆಕ್ಸ್ ಇದೆಲ್ಲ ಅಲ್ಲಿ ಸಿಗುತ್ತೆ, ನೀವು ತೊಗೋಬೋದು. ಸೊ ನೋಡ್ತಿರ್ಬೋದು ಈ ಒಂದು ನಾನು ಇದನ್ನು ಲಾಸ್ಟ್ ಇಯರ್ ಹಬ್ಬದಲ್ಲಿ ತೊಗೊಂಡಿದ್ದಿದ್ದು, ನನಗೆ ಈ ವರ್ಷದವರೆಗೂ ಅದೇ ಬಂದಿದೆ. ಸೊ ಇದನ್ನು ಒಂದು ಸ್ವಲ್ಪ ಬಿಳಿ ಬಟ್ಟೆ, ಕಾಟನ್ ಬಟ್ಟೆನ ತೊಗೊಂಡು ಆ ಲಿಕ್ವಿಡ್ನ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಸುಮ್ಮನೆ ನೀವು ಒರೆಸ್ಬಿಟ್ರೆ ಆಯಿತು, ಎಷ್ಟು ಶೈನ್ ಬರುತ್ತೆ ಗೊತ್ತಾ. ನಿಮ್ಮ ಮುಖವಾಡ ಅಥವಾ ನಿಮ್ಮ ಬೆಳ್ಳಿ ಸಾಮಾನು ಎಷ್ಟೇ ಕಪ್ಪಾಗಿದ್ರೂ ಈ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಈ ರೀತಿ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಆಯಿತು. ಸೊ ಅದಾದ ನಂತರ ನಾನು ನಾನೇನು ಮಾಡ್ತೀನಿ ನೆಕ್ಸ್ಟ್ ಪ್ರೊಸೀಜರು ಅಂದರೆ, ಈ ಬೆಳ್ಳಿದು ಸಾಮಾನು ಮತ್ತು ಕರೆ ಆಗಬಾರ್ದು ಅಂತ ಹೇಳಿ ಕೋಲ್ಗೇಟ್ ಪೇಸ್ಟ್ನ ಯಾವ್ದಾದ್ರು ಸರಿ ಪೇಸ್ಟ್ನ ತೊಗೊಂಡು ಆ ಪೇಸ್ಟಿಂದ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸೊ ಈ ಸಣ್ಣ ಸಣ್ಣ ಹೋಲ್ಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಪೇಸ್ಟಿಂದ ಕ್ಲೀನ್ ಮಾಡೋದ್ರಿಂದ ಇನ್ನಷ್ಟು ಹೆಚ್ಚು ಶೈನಿಂಗ್ ಬರುತ್ತೆ ನಮ್ಮ ಈ ಬೆಳ್ಳಿ ಐಟಮ್ಗೆ. ನೋಡ್ಬೋದು ನೀವು ನಮ್ಮ ಮುಖವಾಡ ಅಂದರೆ ಅಮ್ಮನವರ ಮುಖವಾಡ ಎಷ್ಟು ಪಳಪಳ ಅನ್ನುತ್ತೆ ಅಂತ. ನಮ್ಮ ಮನೆಗೆ ಯಾರೇ ಬರಲಿ, ಮೂರ್ನಾಲ್ಕು ವರ್ಷದಿಂದ ಹಬ್ಬ ಮಾಡ್ತಿದ್ದೆ ಮುಖವಾಡ ಇಟ್ಟು.
ಎಲ್ಲರೂ ಕೇಳ್ತಾರೆ ಈ ವರ್ಷ ಹೊಸ್ದಾಗಿ ತೊಗೊಂಡ್ರಾ ಅಂತ. ಅಷ್ಟು ಚೆನ್ನಾಗಿ ಈ ಒಂದು ಲಿಕ್ವಿಡು ಶೈನ್ ಕೊಡುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಬೇಕಿದ್ರೆ. ಸೊ ನೀವು ಮನೇಲಿರುವಂಥ ಬೆಳ್ಳಿ ಐಟಮ್ನು ಕೂಡ ಕ್ಲೀನ್ ಮಾಡ್ಕೋಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ಲ, ಚೆನ್ನಾಗಿ ಪಾಲಿಷ್ ಆಗುತ್ತೆ. ನೀವು ಅಂಗಡೀಲಿ ಪಾಲಿಷ್ ಮಾಡಿಸ್ದಂಗೆ ನಿಮಗೆ ಒಂದು ರಿಸಲ್ಟ್ ಸಿಗುತ್ತೆ ಇಲ್ಲಿ. ಸೊ ನಾನು ನೋಡ್ತಿರ್ಬೋದು ಎಲ್ಲ ಹಾಗೇ ಆ ಲಿಕ್ವಿಡ್ನ ಒರೆಸ್ಕೊಂಡು ಕ್ಲೀನ್ ಮಾಡ್ತೆ. ತುಂಬ ಏನಾದರೂ ಕಪ್ಪಾಗಿರುವಂತಹ ಐಟಮ್ಗೆ ಮಾತ್ರ ನಾನು ಲಿಕ್ವಿಡ್ನ ಹಾಕ್ಕೋತೀನಿ ಅಷ್ಟೇ. ಇಲ್ಲಾಂದರೆ ನಾನು ಲಾಸ್ಟ್ ಇಯರ್ ಕ್ಲೀನ್ ಮಾಡಿ ಹಾಗೆ ಇಟ್ಟಿದ್ದಿದ್ದು ಹಾಗೆ ಚೆನ್ನಾಗಿತ್ತು. ಸೊ ಕೋಲ್ಗೇಟ್ನ ಯೂಸ್ ಮಾಡಿಕೊಂಡೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಒಂದು ಶೈನಿಂಗ್ ಬಂದಿದೆ ನಾನು ಆ ಲಿಕ್ವಿಡ್ನ ಯೂಸ್ ಮಾಡಿ ಕ್ಲೀನ್ ಮಾಡಿದ್ರಿಂದ. ಸೊ ಕೋಲ್ಗೇಟು ಅಷ್ಟೇ, ಬೆಳ್ಳಿ ಸಾಮಾನು ಕ್ಲೀನ್ ಮಾಡೋಕ್ಕೆ ಪೇಸ್ಟು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಈಗ ಇದನ್ನೆಲ್ಲ ಕ್ಲೀನ್ ಮಾಡಿ ಫ್ಯಾನೆಲ್ಲ ಹಾಕಿಬಿಟ್ಟು ಹಾಲಲ್ಲಿ ಇಟ್ಟಿದ್ದೀನಿ. ಇದು ಗಾಳಿಗೆ ಒಣಗ್ಕೊಳುತ್ತೆ. ಮತ್ತು ಒಂದು ಚೆನ್ನಾಗಿರುವಂತಹ ಮಡಿ ಬಟ್ಟೆಯಿಂದ ಎಲ್ಲ ಒರೆಸ್ಬಿಟ್ರೆ ಮತ್ತು ಕರೆಗಳಾಗಲ್ಲ. ನೀವು ನೋಡ್ತಿರ್ಬೋದು ನಾನಂತೂ ಸೆಕೆಗೆ ಬೆವ್ತು ಹೋಗ್ಬಿಟ್ಟಿದ್ದೀನಿ, ಅಷ್ಟೊಂದು ಸ್ವೆಟ್ ಆಗ್ತಾಯಿದೆ ನಾನು. ಅಂದರೆ ತುಂಬ ಗಾಬರಿ ಗಾಬರಿ ಎಲ್ಲ ಕೆಲಸನೂ ಒಟ್ಟಿಗೆ ಬಂದುಬಿಡ್ತಲ್ವ ಮಾಡ್ತಾ ಇರೋದ್ರಿಂದ. ಸೊ ನನ್ನ ಮಕ್ಕಳು ಕೂಡ ಸ್ವಲ್ಪ ಹೊರಗಡೆ ಹೋಗಿದ್ರು, ಅಂದರೆ ಮಾವಿನ ಸೊಪ್ಪು ಒಂದು ತಂದಿರಲಿಲ್ಲ. ಸೊ ನಾನು ಟ್ಯೂಷನ್ ಬರೋ ಹುಡುಗ ಅವ್ರ ಮನೆ ಹತ್ರ ಒಂದು ಹಳ್ಳಿ ಪಕ್ಕದಲ್ಲಿ, ಸೊ ಅವರು ಮನೆ ಮುಂದೆನೇ ಇದೆ ಬನ್ನಿ ಅಂತ ಕರೆದ್ರು. ಸೊ ಅದು ತೊಗೊಂಬಂದ್ಬಿಡ್ತೀವಿ ಅಂತ ಅವ್ರು ಕೂಡ ಹೋಗಿದ್ದಾರೆ. ಸೊ ಅವ್ರು ಬಂದ ನಂತರ ನಾನು ಇಬ್ಬರು ಮಕ್ಕಳು ಸೇರಿ ಒಂದು ಬಟ್ಟೆ ಕೊಟ್ಬಿಟ್ರೆ ಕೂತ್ಕೊಂಡು ನೀಟಾಗಿ ಒರೆಸ್ಕೊಟ್ಬಿಡ್ತಾರೆ. ಸೊ ನನಗೆ ಹೆಣ್ಮಕ್ಳು ಇಲ್ಲ ಅನ್ನೋ ಕೊರತೆನ ನನ್ನ ಗಂಡು ಮಕ್ಕಳು ನೀಗಿಸ್ತಾರೆ. ನಾನು ಏನೇ ಕೆಲಸ ಕೊಟ್ಟರು ಪಾಪ ನನಗೆ ಹೆಲ್ಪ್ ಮಾಡ್ತಾರೆ. ಸೊ ನಂತರ ನಾನು ದೇವ್ರ ಮನೇಲಿ ಎಲ್ಲ ಕ್ಲೀನ್ ಮಾಡಿಟ್ಟಿದ್ನಲ್ವ, ಸೊ ಪೂಜೆ ಕೂಡ ಮಾಡ್ಕೊಂಡ್ಬಿಟ್ಟೆ. ಆದರೆ ಇದೆಲ್ಲ ಮಾಡೋ ಹೊತ್ತಿಗೆ ನನಗೆ ಟೈಮ್ ಕೂಡ ಆಗ್ಬಿಟ್ಟಿತ್ತು. ನನಗೆ ಅವಾಗ ನೆನಪಾಯ್ತು, ಅಯ್ಯೋ ನಾನು ರವೆ ಉಂಡೆನೇ ಮಾಡಿಲ್ಲ ದೇವ್ರಿಗೆ ಸ್ವೀಟು ಅಂತ ಹೇಳಿ. ಸೊ ಅದಕ್ಕೆ ರವೆ ಉಂಡೆ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಬರ್ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕೂಡ ಟೇಬಲ್ ಅರೇಂಜ್ ಮಾಡಿಕೊಡೋದು, ಅಂದರೆ ದೇವ್ರನ್ನ ಕೂರ್ಸೋಕ್ಕೆ ಟೇಬಲ್ ಅರೇಂಜ್ ಮಾಡೋದು ಅದೆಲ್ಲ ಅವರಲ್ಲಿ ಮಾಡ್ಕೋತಿದ್ರು. ಮಕ್ಕಳು ಸುಸ್ತಾಗಿದ್ದರಿಂದ ಅವ್ರು ಮಲ್ಕೊಂಡ್ಬಿಟ್ರು. ಸೊ ಹಸ್ಬೆಂಡ್ ಅದನ್ನು ಮಾಡ್ತಿದ್ರು, ನಾನು ಇಲ್ಲಿ ರವೆ ಉಂಡೆನ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಈಗ ನೋಡಿ, ರವೆ ಉಂಡೆನೂ ಅಷ್ಟೇ ಸಿಂಪಲ್ಲು, ತುಂಬಾ ಆ ದೇವರಿಗೆ ಲಕ್ಷ್ಮಿಗೆ ತುಂಬ ಇಷ್ಟ ಮತ್ತು ಶ್ರೇಷ್ಠ ಅಲ್ವಾ, ಒಂದಾದರೂ ನಾವು ಕೈಯಾರೆ ಸ್ವೀಟ್ ಮಾಡಿ ಇಡಬೇಕು ಅಂತ. ಸೊ ಅದಕ್ಕೆ ನಾನು ರವೆ ಉಂಡೆನ ಮಾಡಿಕೊಂಡೆ. ನೋಡಿ ಈಗ ರವೆ ಉಂಡೆ ಕೂಡ ತಯಾರಾಗೋಯ್ತು. ಸೊ ಇದಕ್ಕೇನಿಲ್ಲ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಹಿಡೀತಷ್ಟೇ ನನಗೆ. ಸೊ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ಟೆ ನಾಳೆ ನೈವೇದ್ಯಕ್ಕೆ ಅಂತ. ಸೊ ಹಾಗೆಯೇ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇನ್ನು ಮಿಕ್ಕಿರೋ ಸ್ವಲ್ಪ ರವೆನ ಎತ್ತಿಟ್ಕೊಂಡಿದ್ದೆ ಒಂದು ಬಾಕ್ಸ್ಗೆ ಹಾಕಿ, ನಾಳೆ ಬೆಳಗ್ಗೆ ಲಕ್ಷ್ಮಿಗೆ ಸಜ್ಜಿಗೆ ಮಾಡೋಣ ಅಂತ. ಇನ್ನು ನಾವು ಮಧ್ಯಾಹ್ನ ಒಬ್ಬಟ್ಟು ಮಾಡೋವರೆಗೂ ಮತ್ತು ಸಜ್ಜಿಗೆ ನೈವೇದ್ಯ ಮಾಡಿಬಿಟ್ರೆ ಬೆಳಗ್ಗೆನೆ ಸಾಯಂಕ ಮಧ್ಯಾಹ್ನ ಅಷ್ಟೊತ್ತಿಗೆ ನಾವು ಒಬ್ಬಟ್ಟನ್ನ ನೈವೇದ್ಯ ಮಾಡ್ಬೋದು ಅಂತೇಳಿ ಒಂದು ಸ್ವಲ್ಪ ಸಜ್ಜಿಗೆ ಕೂಡ ಮಾಡಬೇಕು, ತುಂಬ ಒಳ್ಳೆಯದು ಲಕ್ಷ್ಮಿಗೆ. ಸೊ ಅದನ್ನು ಕೂಡ ನಾನು ಮಾಡೋಣ ಅಂತ ಇಟ್ಟಿದ್ದೀನಿ. ಇನ್ನು ಕಿಚನ್ ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಎಲ್ಲನೂ ಕ್ಲೀನ್ ಆಯಿತು. ಸೊ ಮನೆ ಕೂಡ ಅಷ್ಟೇ ಇವತ್ತಿನ ದಿವಸನೇ ಎಲ್ಲ ಕೆಲಸ ಮಾಡಿ ಮನೆ ಕೂಡ ಒರೆಸಿದ್ದಾಯಿತು. ಇನ್ನು ಪೂಜೆಗೆ ನೋಡಿ ಇಷ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ನಾಳೆ ಉಪ್ಪಿನ ದೀಪ ಕೂಡ ಹಚ್ಚೋಣ, ಶುಕ್ರವಾರ ಅಲ್ವಾ, ಹಬ್ಬದ ದಿನ ಅಷ್ಟೇ ತುಂಬ ಶ್ರೇಷ್ಠ ಅಂತೇಳಿ ಉಪ್ಪಿನ ದೀಪಕ್ಕೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಇನ್ನು ಎದ್ದು ಹಚ್ಕೊಳ್ಳೋಣ ಅಂತ.
ಪೂಜೆಗೆ ಬಟ್ಟೆ ಎಲ್ಲ ಇಟ್ಟಿದ್ದೀನಿ, ಆದರೆ ಇದೆಲ್ಲ ಹೂಗಳನ್ನೆಲ್ಲ ಏನೂ ಇಡೋಕ್ಕೆ ಹೋಗಲಿಲ್ಲ. ಇನ್ನು ಈ ಬ್ಯಾಕ್ ಡ್ರಾಪ್ ನೋಡ್ಬೋದು, ಲಕ್ಷ್ಮಿ ಕೂರ್ಸೋಕ್ಕೆ ಅಂತ ಇದನ್ನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಅದು ಇದೇ ಫಸ್ಟ್ ಟೈಮ್ ತರಿಸಿದ್ದು ನಾನು. ಇನ್ನು ಈ ಲಕ್ಷ್ಮಿಗೆ ಹಾಕುವಂತಹ ಜಡೆ ಇರ್ಬೋದು, ಕೈ ಕಾಲು ಅದೆಲ್ಲನೂ ಈ ಕವರಲ್ಲಿ ಹಾಕಿಟ್ಟಿಟ್ಟಿದ್ದೆ. ಅದನ್ನು ಕೂಡ ಇಟ್ಕೊಂಡು ಈಗ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ನೋಡ್ತಿರ್ಬೋದು ನೀವು, ಹಸ್ಬೆಂಡ್ ಕೂಡ ಈ ಟೇಬಲ್ನ ರೆಡಿ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಮಾಡಬೇಕಾಗಿತ್ತು. ಸೊ ಅಷ್ಟೊತ್ತಿಗೆ ನಾನು ಸ್ಯಾರಿನ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಸ್ಯಾರಿನ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ಯಾರಿ ಡ್ರೇಪಿಂಗ್ ವೀಡಿಯೋ ಕೂಡ ನಾನು ಹಾಕಲಿಲ್ಲ. ಸೊ ನನಗೆ ಅದು ಏನೋ ಗೊತ್ತಿಲ್ಲ, ವೀಡಿಯೋ ಮಾಡಿ ಸ್ಯಾರಿ ಡ್ರೇಪಿಂಗ್ ಮಾಡಿ ವೀಡಿಯೋ ಮಾಡಿದ್ರೆ ನಂಗೆ ಅಷ್ಟು ಚೆನ್ನಾಗೇ ಬರೋಲ್ಲ. ಮತ್ತು ಏನೋ ತೋರಿಸಿದ್ಮೇಲೆ ಏನೇ ಒಂದು ವೀಡಿಯೋ ಹಾಕಿದ್ರು ಅದು ಪಕ್ಕಾ ಚೆನ್ನಾಗಿರಬೇಕು, ಬೇರೆಯವ್ರಿಗೆ ಯೂಸ್ ಆಗಬೇಕು. ಸೊ ನನಗೆ ಅಷ್ಟು ಚೆನ್ನಾಗಿ ಬರೋಲ್ಲ, ಇನ್ನು ಅದ್ರ ವೀಡಿಯೋ ಮಾಡಿ ನಾನು ಹಾಕೋದು ಬರೀ ವ್ಯೂಸ್ಗೋಸ್ಕರ ಹಾಕ್ಬಿಟ್ರೆ ಏನಕ್ಕೆ ಅಲ್ವಾ, ಅದು ಯಾರಿಗೂ ಯೂಸ್ ಆಗಲ್ಲ ಅಂತೇಳಿ ನಾನು ಸ್ಯಾರಿ ಡ್ರೇಪಿಂಗ್ ಕೂಡ ಮಾಡಲಿಲ್ಲ. ಬಟ್ ಅದೇ ನಾನು ದೇವರಿಗೆ ಉಡ್ಸೋವಾಗ ಮಾತ್ರ ಅದು ಹೇಗೋ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ ಸ್ಯಾರಿ ಡ್ರೇಪಿಂಗು. ಅದೇ ನೀನು ವೀಡಿಯೋ ಮಾಡೋಕ್ಕೆ ಹೋದರೆ ಅದು ಬರೋದೇ ಇಲ್ಲ, ಅದಕ್ಕೆ ನಾನು ಅದನ್ನು ಟ್ರೈ ಕೂಡ ಮಾಡಲಿಲ್ಲ. ಸೊ ಇನ್ನು ನೀವೆಲ್ಲ ಇಷ್ಟಪಟ್ಟಿದ್ದಂತಹ ಈ ಕಂಚಿ ಸೀರೆನೇ ಅಮ್ಮನಿಗೆ ಉಡಿಸ್ತಾ ಇದ್ದೀನಿ. ಸೊ ಬ್ಲೌಸ್ ಪೀಸ್ ಕೂಡ ನಾನೇನು ಕಟ್ ಮಾಡಿಟ್ಟಿರಲಿಲ್ಲ, ಹಬ್ಬಕ್ಕೆ ಹಬ್ಬದ ದಿವಸ ಹಬ್ಬದ ದಿವಸನೇ ನಾನು ಕಟ್ ಮಾಡಿ ಇಡುವಂತಹದ್ದು. ಸೊ ನೋಡ್ತಿರ್ಬೋದು, ಈಗ ಅದನ್ನು ಕೂಡ ಕಟ್ ಮಾಡಿಕೊಂಡು ಬೇಗ ಬೇಗ ಸ್ಯಾರಿ ಡ್ರೇಪಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ಯಾರಿ ಮೊದಲಿಗೆ ಬ್ಲೌಸ್ ಪೀಸಿಂದ ಕೈ ಇದು ಕೈಗಳಿಗೆಲ್ಲ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ನೀಟಾಗಿ ಪಿನ್ ಮಾಡಿ, ರೋಲ್ ಮಾಡಿ ಪಿನ್ ಮಾಡಿ ಇಟ್ಬಿಟ್ರೆ ಕೈ ಕೂಡ ರೆಡಿ ಆಗಿಬಿಡುತ್ತೆ. ಈಗ ಸಾರಿ ಎಲ್ಲ ನೆರಿಗೆ ಮಾಡ್ಕೋತಾ ಇದ್ದೀನಿ. ನೆರಿಗೆನೂ ಅಷ್ಟೇ, ಈ ಸಾರಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿದೆ ಗೊತ್ತಾ, ಒಳ್ಳೆ ಒಂದು ಮೆಟೀರಿಯಲ್ ಇದು, ಕ್ವಾಲಿಟಿ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ಹೇಗೆ ನೆರಿಗೆ ಮಾಡಿದ್ರೆ ಅದೇ ಥರ ನೀಟಾಗಿ ಕೂತ್ಕೋತಾ ಇತ್ತು, ಒಳ್ಳೆ ಐರನ್ ಮಾಡಿರೋ ಥರ ಕೂತ್ಕೋತಾ ಇತ್ತು. ಸೊ ಅದೇ ನಾವು ದುಡ್ಡು ಕೊಟ್ಟಂಗೆಲ್ಲ ಬಟ್ಟೆ ಅಂತಾರಲ್ಲ, ಸೊ ಕಾಸಿಗೆ ತಕ್ಕಂತೆ ಕಜ್ಜಾಯ ಅಂತ. ಸ್ವಲ್ಪ ಹೈ ಪ್ರೈಸಲ್ಲಿ ನಾವು ಸೀರೆನ ತೊಗೊಂಡ್ರೆ ಚೆನ್ನಾಗಿರುತ್ತೆ ಕ್ವಾಲಿಟಿ. ಬಟ್ ಇದಂತೂ ಜರಿ ನೋಡ್ತಿರ್ಬೋದು ನೀವು, ಒಳ್ಳೆ ಗೋಲ್ಡ್ ಥರ ಕಾಣ್ತಾ ಇದೆ ದೂರದಿಂದ. ನಾನು ವಿಡಿಯೋಲಿ ನೋಡುವಾಗಲೇ ನನಗೆ ಆಸೆ ಆಗ್ತಿತ್ತು ಎಷ್ಟು ಚೆನ್ನಾಗಿದೆ ಜರಿ ಅಂತ. ಸೊ ಹಾಗೆಯೇ ನೆರಿಗೆ ಎಲ್ಲ ಮಾಡಿಕೊಂಡು ಪಿನ್ ಮಾಡ್ಕೊಂಡ್ಬಿಟ್ಟೆ. ಸೊ ಒಬ್ಬೊಬ್ಬರೇ ಈ ಸೀರೆ ಉಡ್ಸೋದೆಲ್ಲ ತುಂಬ ಕಷ್ಟ. ಇನ್ನು ಕ್ಲಿಪ್ಸ್ ಕೂಡ ಹೊಸದು ತಂದಿದ್ದೆ ಅಲ್ವಾ, ಕ್ಲಿಪ್ನ ಹಾಕೋತಾ ಇದ್ದೀನಿ. ಹಳೆ ಕ್ಲಿಪ್ಸ್ನ ಹಾಕಬಾರ್ದಂತೆ, ಅಂದರೆ ತಾಯಿಗೆ ಉಡ್ಸುವಾಗ, ಅದಕ್ಕೆ ಹೊಸ ಕ್ಲಿಪ್ಗಳನ್ನೇ ಹಾಕ್ತಾಯಿದ್ದೀನಿ. ಇನ್ನು ಸಾರಿ ಎಲ್ಲ ನೆರಿಗೆ ಮಾಡಿ ಪಿನ್ ಮಾಡಿದ್ದು ಆಗೋಯ್ತು. ತುಂಬ ಬೇಗನೆ ನೆರಿಗೆ ಎಲ್ಲ ಕೂತ್ಕೊಂಡಿದ್ರಿಂದ ನನಗೆ ಅಷ್ಟೊಂದು ಟೈಮ್ ಹಿಡೀಲಿಲ್ಲ ಸಾರಿ ನೆರಿಗೆ ಮಾಡೋಕ್ಕೆ. ಸೊ ಈಗ ನಾನು ಈ ಟೇಬಲ್ನ ಅರೇಂಜ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಿರ್ಬೋದು, ನಾನು ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಎಷ್ಟೊಂದು ಸ್ವೆಟ್ಟಿಂಗ್ ಆಯಿತು ಅಂತಂದರೆ ಡ್ರೆಸ್ ಇಡೀ ಡ್ರೆಸ್ಸು ನಂದು ನೆಂದೋಗ್ಬಿಟ್ಟಿತ್ತು. ಅದಕ್ಕೆ ಮತ್ತೆ ಬೇರೆ ಡ್ರೆಸ್ನ ಚೇಂಜ್ ಮಾಡಿಕೊಂಡು ಮತ್ತೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬೇರೆ ಒಂದು ಮಡಿ ಇರುವಂತಹ ಡ್ರೆಸ್ನ ಹಾಕ್ಕೊಂಡೆ ನಾನು ಈ ತಾಯಿಗೆ ಸೀರೆ ಉಡ್ಸೋದು, ಡ್ರೇಪಿಂಗ್ ಮಾಡೋದೆಲ್ಲ ಮಾಡ್ತಾ ಇರೋದು. ಸೊ ಇನ್ನು ಕಳಸಕ್ಕೆ ಏನೇನೆಲ್ಲ ಹಾಕಬೇಕು ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ನಾನು ಏನೇನೆಲ್ಲ ಕಳಸಕ್ಕೆ ಹಾಕಿದೆ ಅಂದರೆ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಮತ್ತು ಏಲಕ್ಕಿ, ಚಕ್ಕೆ ಮತ್ತು ಗೋಮತಿ ಚಕ್ರ, ಹಾಗೆಯೇ ಕಾಯಿನು, ಇದಿಷ್ಟನ್ನು ಹಾಕಿದ್ದೀನಿ ನಾನು. ಸೊ ಅಂದರೆ ಇದರ ಮುಖಾಂತರ ನಾವು ಲಕ್ಷ್ಮಿನ ಆಹ್ವಾನ ಮಾಡಿಕೊಂಡಿದ್ದು. ಮಾಡಿದಾದ ನಂತರ ನಾನು ಡಬಲ್ ಸ್ಟಿಕ್ಕರ್ನ ಹಾಕ್ಕೊಂಡು ಒಳಗಡೆ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ that ಅದ್ರ ಮೇಲ್ಗಡೆ ಒಂದು ಚೊಂಬು ಇಟ್ಟರೆ ಅದು ಕದಲಬಾರ್ದು ಅಂದರೆ ಅನ್ನೋ ರೀತಿ ನೀಟಾಗಿ ಡಬಲ್ ಸ್ಟಿಕ್ಕರ್ನ ಹಾಕ್ಕೊಂಡು ಫಿಕ್ಸ್ ಮಾಡಿಕೊಂಡೆ. ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಫಿಕ್ಸ್ ಆಗೋಗ್ಬಿಡುತ್ತೆ. ಸೊ ನೋಡ್ತಿರ್ಬೋದು, ಈ ರೀತಿಯಾಗಿ ನಾನು ಫಿಕ್ಸ್ ಮಾಡಿಕೊಂಡೆ. ಸೊ ಈಗ ಚ ಅಂದರೆ ಕಳಸದ ಚೊಂಬಿಗೂ ಕೂಡ ಅವನು ಪೂಜೆ ಮಾಡಿಕೊಂಡು ವಿಭೂತಿ, ಗಂಧ, ಅಕ್ಷತೆ ಎಲ್ಲ ಹಚ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ನಂತರ ನಾನು ಒಂದು ಕೋಲನ್ನು ಹಿಂದೆಗಡೆ ಕಟ್ಕೊಂಡೆ. ಸೊ ಸೆರಗೆಲ್ಲ ಹಾಕೋಕ್ಕೆ ಗ್ರಿಪ್ಗೆ ಬೇಕು ಅಂತ. ನಂತರ ಒಂದು ಎಕ್ಸ್ಟ್ರಾ ಬ್ಲೌಸ್ ಪೀಸ್, ಹೊಸ ಬ್ಲೌಸ್ ಪೀಸ್ನ ತೊಗೊಂಡು ಮೇಲ್ಗಡೆ ಚೊಂಬೇನಿದೆ ಅದನ್ನು ನೀಟಾಗಿ ಕವರ್ ಮಾಡಿಕೊಂಡೆ, ಅದು ಕಾಣಿಸ್ಬಾರ್ದು ಅಂತ. ಸೊ ನಾನಿಲ್ಲಿ ಗುಂಡು ಪಿನ್ಗಳನ್ನ ಯೂಸ್ ಮಾಡಿ ಸೆಕ್ಯೂರ್ ಮಾಡ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ಈ ರೀತಿ ಮೇಲ್ಗಡೆ ನೀಟಾಗಿ ಕವರ್ ಮಾಡ್ಕೊಂಡ್ಬಿಟ್ಟೆ. ಈಗ ಬನ್ನಿ, ಸ್ಯಾರಿನ ನಾನು ಪಿನ್ ಮಾಡಿದ್ನಲ್ಲ ಅದನ್ನು ಹಾಕಿ ಡ್ರೇಪಿಂಗ್ ಕೂಡ ಮಾಡ್ಕೊಂಡ್ಬಿಡೋಣ. ಸೊ ಹಾಗೆ ನಾನು ಕೂಡ ನಮ್ಮ ಹಸ್ಬೆಂಡ್ ಹೆಲ್ಪ್ನ ತೊಗೊಂಡು ಸ್ಯಾರಿ ಡ್ರೇಪಿಂಗ್ ಕೂಡ ಮಾಡ್ಕೊಂಡ್ಬಿಟ್ಟೆ. ಇದೆಲ್ಲ ಮಾಡೋ ಹೊತ್ತಿಗೆ ನನಗೆ ಒನ್ ತರ್ಟಿ ಆಗೋಗ್ಬಿಡ್ತು ಟೈಮು. ಸೊ ಈ ರೀತಿ ಫಸ್ಟ್ ಡ್ರೇಪ್ ಮಾಡಿದೆ. ಆನಂತರ ನಂಗೆ ಯಾಕೋ ಇಷ್ಟ ಆಗಲಿಲ್ಲ, ಮತ್ತೆ ಅದನ್ನು ತೆಗೆದು ನೀಟಾಗಿ ಇನ್ನೊಂದು ಸತಿ ಡ್ರೇಪ್ ಮಾಡಿದೆ. ತುಂಬ ಚೆನ್ನಾಗಿ ಬೇಗನೆ ಚೆನ್ನಾಗಿ ಬಂದುಬಿಡ್ತು. ಸೊ ಆ ವಿಡಿಯೋನ ನೀವು ನಾಳೆ ಲಾಗಲ್ಲಿ ವಾಚ್ ಮಾಡಿ. ಸೊ habbada vlog ಏನು ಮಾಡಿದ್ದೀನಿ ಅದರ ಜೊತೆಗೆ ನಾನು ಈ ಕಂಟಿನ್ಯೂಷನ್ ಕೂಡ ಹಾಕ್ತೀನಿ. ತುಂಬ ಚೆನ್ನಾಗಾಯಿತು ನಮ್ಮ ಮನೇಲಿ ಹಬ್ಬ. ಅದನ್ನು ನಾಳೆ ಲಾಗಲ್ಲಿ ಖಂಡಿತವಾಗ್ಲೂ ಮಿಸ್ ಮಾಡದೆ ವಾಚ್ ಮಾಡಿ. ತುಂಬ ಚೆನ್ನಾಗಿ ಸ್ಯಾರಿ ಡ್ರೇಪಿಂಗು, ನಮ್ಮ ಲಕ್ಷ್ಮಿ ನೀವೆಲ್ಲ ಇಷ್ಟಪಟ್ಟಿದ್ದಂತಹ ಸೀರೆಯಲ್ಲಿ ನಮ್ಮ ಲಕ್ಷ್ಮಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ನೀವು ಕೂಡ ನೋಡಿ, ಹಾಗೆ ಕಮೆಂಟ್ ಮಾಡಿ. ಓಪಿ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್, ಹೋಗಿ ಬರ್ತೀನಿ. ನಾಳೆ ವಿಡಿಯೋಂದಿಗೆ ಸಿಗೋಣ.